ಆತ್ಮೀಯ ಎಲ್ಲ ಮಾಧ್ಯಮ ಪ್ರತಿನಿಧಿಗಳೇ, ಇವತ್ತು ತಮಗೆ ಕರೆತಕ್ಕಂಥ ಉದ್ದೇಶ, ಮಂಗಳವಾರ ಏನು ನಾನು ಸುದ್ದಿಗೋಷ್ಠಿ ಮಾಡಿ ಶಾದಿ ಮಾಲಿಗೆ ಕೊಟ್ಟಿರ್ತಕ್ಕಂಥ ಹಣದ ಬಗ್ಗೆ ಮಾತನಾಡಿದ್ದೆ. ಅದಕ್ಕೆ ಮಾಜಿ ಶಾಸಕರು ಮಾರನೇ ದಿವಸ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ಮತ್ತೊಮ್ಮೆ ಕರಿಬೇಕಾಯ್ತು. ಅವರು ದಾಖಲೆ ಮೂಲಕ ಯಾವನ್ನು ಕೂಡ ತಮ್ಮ ತಿಳಿಸ್ಯಾರೆಲ್ಲ ಗೊತ್ತಿಲ್ಲ ನನಗೆ, ಆದರೆ ನಾನು ತಮಗೆ ದಾಖಲೆಯನ್ನು ಕೊಟ್ಟಿದ್ದೀನಿ. ಅವ್ರು ಏನು ಹೇಳಿದ್ದಾರೆ, ಇಲ್ಲ 3 ಬಾರಿ ಅವ್ರು ಲೆಟ್ರ್ ಕೊಟ್ಟರು, 3 ಬಾರಿನೂ ಕೂಡ ಹಣ ಬಿಡುಗಡೆ ಆಯಿತು, ಆದರೆ ನಮ್ಗೆ ಅದರ ಕುಷ್ಟಗಿ ಬಂದಿಲ್ಲ. ಆ ಸಮಾಜದ ಅಧ್ಯಕ್ಷನಾಗಿ ನಾನು ಅನಿವಾರ್ಯ ಕೊಟ್ಟೆ. ಏನೋ ಶಾಸಕರು ಹೆಸರು ಹಾಕ್ಬೇಕಿತ್ತು, ಹಾಕಿದ್ರು, ಅವ್ರು ಅಲ್ಲಿ ಕೇಳಬೇಕಾಗಿತ್ತು, ನಾವು ಕೇಳಬಾರ್ದ, ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇರಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಮತ್ತು ಶಾಸಕರನ್ನಾಗಿ ಜನ ಶಾಸಕನಾಗಿ ಮಾಡಿದ್ದಾರೆ, ನಾನು ಮಾಡ್ರ ಏನು ರತ್ನ ಮಾಡ್ರ ಆತ ಕೇಳಬೇಕು ಅಂತಕ್ಕಂಥದ್ದು. ಮತ್ತು ಭಾಳ ಕೀಳು ಮಟ್ಟದ ಭಾಷೆಯನ್ನು ಕೂಡ ಅವ್ರು ಬಳಸಿದ್ದಾರೆ. ಅದಕ್ಕೆ ಈ ಕ್ಷೇತ್ರದ ಜನ ನನಗೆ 3 ಬಾರಿ ಆಶೀರ್ವಾದ ಮಾಡಿದ್ದಾರೆ. ನಮ್ಮೆಲ್ಲ ಪ್ರಮುಖರು ಕೂಡ ಅದಕ್ಕೆ ಕಾರಣೀಕರ್ತರಾಗಿದ್ದಾರೆ. 2 ಬಾರಿ ನನ್ನ ತಂದೆಯವರು ಮಾಡಿ ಒಟ್ಟು 5 ಬಾರಿ ನಾವು ಶಾಸಕರಾಗಿದ್ದೀವಿ. ಈ ಕ್ಷೇತ್ರದ ಜನರ ಋಣನ ಯಾವತ್ತೂ ಕೂಡ ತೀರ್ಸೋದಕ್ಕಾಗೋದಿಲ್ಲ. ನಾನು ಆದೇಶ ಓದದೇ ಇರತಕ್ಕಂಥ ದಡ್ಡ ಏನಲ್ಲ, ಸರ್ಕಾರದ ಆದೇಶವನ್ನು ಓದಿ ಅಧಿಕಾರಿಗಳಂತೆ ಹೋಗಿ ಕೇಳಿದೆ ನಾನು, ಈ ರೀತಿ ಯಾಕೆ ತಿದ್ದುಪಡಿ ಮಾಡಿದ್ದೀರಿ, ನನಗೂ ಬರೆದಿದ್ದೀರಿ, ಈ ರೀತಿಯೂ ಬರೆದಿದ್ದೀರಲ್ಲ ಯಾಕೆ ಅಂತಕ್ಕಂಥದ್ದನ್ನು ಕೇಳಿದ್ದೆ ನಾನು. ಅವರು ಹಕ್ಕುಚ್ಯುತಿನಿ ಕೂಡ ನಿಮ್ಮ ಮೇಲೆ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು ಅವ್ರಿಗೆ. ಅವ್ರು ಹೇಳಿದ್ರು, ಎಲ್ಲರಿ ಭಾಳ ಒತ್ತಡ ಬಂತು, ಅನಿವಾರ್ಯವಾಗಿ ಮಾಡಿದೆ, ತಾವೇನೋ ಅದ್ರ ಬಗ್ಗೆ ಇದು ಮಾಡಬೇಡ್ರಿ ಅಂತೇಳಿ ಅವರು ಹೇಳಿದ್ರು. ಮತ್ತು ಸಚಿವರು ಕೂಡ, ಮನೆ ಜಮೀರ್ ಅಹ್ಮದ್ ಅವರು ಸಚಿವರು ಕೂಡ ಇಲ್ಲ ದೊಡ್ಡ ಅದು ಇದಾಗ್ಬಿಟ್ಟಿತ್ತು, ಭಾಳ ಆತ್ಮೀಯತೆಯಿಂದ ನನ್ನ ಜೋಡಿ ಮಾತನಾಡಿದವರು. ನಾನು ಅನಿವಾರ್ಯ ಒತ್ತಡ ಬಂದ ಮೇಲೆ ಮಾಡೀನಿ, ಅದ್ರ ಬಗ್ಗೆ ತಲೆ ಕೆಡಿಸಿ ಏನಾದ್ರೂ ಅಧಿಕಾರಿಗಳಿಗೆ ತೊಂದರೆ ಆಗುತ್ತಾ ಬಿಡು ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಅವತ್ತು ಅಷ್ಟಕ್ಕೆ ಸುಮ್ಮಾಗಿದ್ದೆ ನಾನು. ಮತ್ತೆ ಯಾವಾಗ ಅವರು ಈದ್ಗಾದಲ್ಲಿ ಮಾತನಾಡಿದ ಮೇಲೆ ಅನಿವಾರ್ಯವಾಗಿ ನಾನು ಹೇಳ್ಬೇಕಾಗತ್ತೆ, ಯಾಕಂದ್ರೆ ನಾನು ಅವತ್ತು ಅಲ್ಲಿ ಇದ್ದರೂ ಕೂಡ ಅವರು ಅದ್ರ ಬಗ್ಗೆ ಲೆಟರ್ ಕೊಟ್ಟಿದ್ರು ಅಂತಕ್ಕಂಥದ್ದನ್ನು ಅವ್ರು ತೆಗೆದೇ ನಾನು ಮತ್ತು ಅಮರೇಗೌಡರು ಕೂಡಿ ಮಾಡಿದ್ವಿ ಅಂತಕ್ಕಂಥದ್ದು ಹೇಳಿದ ಮೇಲೆ ಅನಿವಾರ್ಯವಾಗಿ ನಾನು ಮಾಧ್ಯಮಗಳ ಮೂಲಕ ಹೇಳ್ಬೇಕಾಯ್ತು. ಅವ್ರು ಹೇಳಿದ್ದಾರೆ, ಅವ್ರು ಲೆಟ್ರ್ ಕೊಟ್ಟರು ಸುಮ್ ಕುಂತರು ಆಗೋದಿಲ್ಲ ಕೆಲಸ, ಯಾವ ಇಲಾಖೆ ಒಳಗೆ ಎಷ್ಟೆಷ್ಟು ಬರ್ತಾವೋ ತಗೊಂಬರ್ಬೇಕು ದುಡ್ಡು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆ ಇಲಾಖೆವಾರು ಎಷ್ಟು ಸಲ ನಾವು ಬರೀ ಕೊಟ್ರೆ ಆಗಲ್ಲ, ಎಷ್ಟು ಭೇಟಿ ಆಗ್ಬೇಕು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆ ಜಮೀರ್ ಅಹ್ಮದವ್ರನ್ನ ಎಷ್ಟು ಸಲ ಭೇಟಿಯಾಗಿದ್ದೀನಿ ಅನ್ನೋದಕ್ಕೆ ಫೋಟೋನ ಸಹಿತ ನನ್ನ ತಲೆ ಅದಾವೆ. ಎಷ್ಟು ಸಲ ನಾನು ಅವ್ರು ಭೇಟಿಯಾಗಿದ್ದೀನಿ ಅಂತಕ್ಕಂಥದ್ದಕ್ಕೆ ಫೋಟೋ ಸಮೇತ ಅದಾವ. ಅವ್ರ PS ನನ್ನ ಜೋಡಿ ಇದ್ದಾರೆ. ಅವರು ನನಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಕೂಡ ನಿಮ್ಗೆ ಈಗಾಗಲೇ ಹೇಳಿದೆ ನಾನು. ಎಲ್ಲ ಫೋಟೋ ಸಮೇತ ನನಗೆ ಭಾಳ 3-4 ಸಾವಿರ ಭೇಟಿ ಮಾಡಿದ್ದೆ ನಾನು. ಕೊನೆಯದಾಗಿ ಯಾಕೆ BJP ಅಂತ ಕೊಡವಲ್ರೆ ನೀವು ಹೆಂಗೆ ಅಂದಮೇಲೆ, ಇಲ್ಲ ಖಂಡಿತವಾಗಿ ಕೊಡ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರು. ನಾನು 2000 ಪತ್ರ ಕೊಟ್ಟ ಮೇಲೆ 3 ಬಾರಿ ಹಣ ಬಿಡುಗಡೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ನಿಮ್ಮ ಮುಂದೆ. ಅವರು ಒಮ್ಮೆ ಕೊಟ್ಟಿದ್ದಾರೆ. ಒಮ್ಮೆ ಕೊಟ್ಟ ಮೇಲೆ ಮತ್ತೆ ಹೋಗಿ ಪುನಃ ಅವ್ರನ್ನ ಕೇಳಿದೆ ನಾನು, ಮತ್ತೆ ನಾನು ಕೊಟ್ಟಿಲ್ಲ ಅಲ್ರಿ, ನೀವು ಯಾಕೆ ಕೊಡಲಿಲ್ಲ? ಇಲ್ಲ, ಈ ಸಾರಿ ಬಂದಾಗ ಖಂಡಿತವಾಗಿ ಕೊಡ್ತೀನಿ, ಅದೇನು ಪ್ರಶ್ನೆ ಇಲ್ಲ ಅಂತಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ಕೊಟ್ಟರು ಅವರು. 3 ಬಾರಿ ಅಂತಲ್ಲ, ಒಂದೇ ಬಾರಿ ಬಿಡುಗಡೆ ಆಗಿರೋದು ಹಣ, 3 ಬಾರಿ ಅಲ್ಲ. KKRW ಕೊಡ್ಬೋದಾಗಿತ್ತು ಶಾಸಕರು, ಅಂತಕ್ಕಂಥದ್ದು. ಬಹುಶಃ ಅವರು ಒಬ್ಬ ಮಾಜಿ ಶಾಸಕರು, ಆ ಪ್ರಜ್ಞೆ ಇಟ್ಕೊಂಡು ಅವ್ರು ಮಾತಾಡಿದಾರೋ ಅಥವಾ ಇಲ್ಲ ಗೊತ್ತಿಲ್ಲ ನಂಗೆ. ಅವ್ನು ಕೇಳೋಣ, ತನಗೆ ಗೊತ್ತಿರ್ಲಿಕ್ಕೆ ಪಕ್ಕಕ್ಕೆ ಅಂಬರೇಗೌಡರದ ಅವ್ರನ್ನ ಕೇಳೋಣ, ಇಲ್ಲ ರಾಯರೆಡ್ಡಿ ಇರೋದ ಕೇಳೋಣ, ಇಲ್ಲ ಇನ್ನೊಬ್ರು MLA ಅದ ಕೇಳೋಣ. ಹಿಂದೆ ಶರಣಪ್ಪ ವಕೀಲ ಸಾಹೇಬ್ರ ಜೊತೆಗೆ ಆಗಿತ್ತು, ಹೌದು ಅವ್ರಿದ್ದಾಗ ಆಗಿತ್ತು ಅದು. ಅದಾದ್ಮೇಲೆ ಮಾರ್ಪಾಡಾಗಿದೆ ಆದೇಶ. ಅದು ಈ ಬಾರಿ ಸಮುದಾಯ ಭವನಗಳಿಗೆ ಕೊಡ್ಬೋದು ಅಂತ ಹೇಳಿದ್ದಾರೆ. ಶಾದಿಮಲ್ ಅಂತ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ನಾನು ಕೇಳಿದೆ ಶಾದಿಮಲ್ಗೆ ಹಾಕಕ್ಕೆ ಬರ್ತಾ ಹೆಂಗಂತೆ, ಇಲ್ಲ ಬರೋದಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಜ್ಞಾನ ಇಲ್ಲ ಅಂತ ನನಗೆ ಅನಿಸುತ್ತೆ ಅದ್ರ ಬಗ್ಗೆ. ಅದಲ್ಲದೆ ನಮ್ಗೆ 1 ರೂಪಾಯಿ ಕೊಟ್ರಿ, ತಮ್ಮ ಫಂಡ್ ಇತ್ತು ಕೊಡ್ಬೋದಾಗಿತ್ತು, ನಾನು ದಾಖಲಾತಿ ನಂಬ್ತೀನಿ, ಅವ್ರು ಸುಳ್ಳು ಹೇಳೋದು ನಂಬಲ್ಲ ಅಂತ ಹೇಳಿದಾರೆ ಅವ್ರ ಪಾಪ. ಯಾರು? ಹಸನ್ ಸಾಹೇಬ್. ದಾಖಲಾತಿ ನಾನು ಕೊಟ್ಟಿರ್ತಕ್ಕಂಥ 10 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಎಂದು ಕೊಟ್ಟಿದ್ದೀನಿ? 15/1/2025ಕ್ಕೆ ಕೊಟ್ಟಿದ್ದೀನಿ. ಇದೇ ವರ್ಷ ಬಂದ ತಕ್ಷಣ 10 ಲಕ್ಷ ರೂಪಾಯಿ ಕೊಡಬೇಕು ಅಂತ ಕೊಟ್ಟಿದ್ದೀನಿ. DC office ಇದಿದೆ, ಅವ್ರು ಚೆಕ್ ಮಾಡಿ ಕೇಳ್ಬೋದು. ಇಲ್ಲ ಶಾದಿ ಮಾಲಿಗೆ ಕೊಡೋಕೆ ಬರಲ್ಲ ಅಂತ ಅವರು ಕೂಡ ತಡೆದಿದ್ದಾರೆ ಇದನ್ನು. ಅವ್ರು ದಾಖಲಾತಿ ನಂಬ್ತೀನಿ ಅಂತ ಹೇಳಿದ್ದಾರೆ ಅವರು. ಇದು ದಾಖಲಾತಿ ಮತ್ತು ಅವ್ರು ಹೋಗಿದ್ದಕ್ಕೂ ಕೂಡ ನಾನು ಪ್ರೂಫ್ ಕೊಟ್ಟಿದ್ದೀನಿ. ಮತ್ತು ಈಗ ಎಲ್ಲ ಆದೇಶ ಕೂಡ ನಿಮ್ಗೆ ಕೊಡ್ತೀನಿ ಕಾಪಿನ. ಎಷ್ಟು ಬಾರಿ ಆಗಿದೆ? ಒಂದೇ ಬಾರಿ ಹಣ ಬಿಡುಗಡೆ ಆಗಿರ್ತಕ್ಕಂಥದ್ದು. ನಾನು ಲೆಟ್ರ್ ಕೊಟ್ಟ ಮೇಲೆ ಏನು 24ರ ಕೊಟ್ಟ ಮೇಲೆ ಒಮ್ಮೆ ಬಿಡುಗಡೆ ಆಗಿದ್ದು. ಯಾವಾಗ ಅಂತಂದ್ರೆ ಸೊಂಡೂರು ಚುನಾವಣೆ ಆಯ್ತಲ್ಲ, ಸೊಂಡೂರು ಚುನಾವಣೆಗಿರ್ತಕ್ಕಂಥದ್ದಕ್ಕೆ ಅವಾಗ ವಿಶೇಷವಾಗಿರ್ತಕ್ಕಂಥ ಆದೇಶವನ್ನು ಮಾಡಿದ್ದಾರೆ ಒಂದು ಬಳ್ಳಾರಿ ಮತ್ತು ಸೊಂಡೂರಿಗೆ. ಅದನ್ನು ಬಿಟ್ಟರೆ ಮತ್ತೆ ಎಲ್ಲೋ ಡೀಟೇಲ್ಸ್ ಇದೆ, ಯಾವತ್ತು ಯಾವ 2023, 24, 22, 23, 23, 24, 24, 25 ಸಂಪೂರ್ಣವಾಗಿರ್ತಕ್ಕಂಥದ್ದೇ. ಹಾಂ, ಸೊಂಡೂರು, ಬಳ್ಳಾರಿ ಜಿಲ್ಲೆ ಸೊಂಡೂರು ಒಮ್ಮೆ ಕೊಟ್ಟಿರ್ತಕ್ಕಂಥ ಯಾವಾಗ ಅಂತಂದ್ರೆ 2005/10/2024ಕ್ಕೆ ಕೊಟ್ಟಿದ್ದಾರೆ. ಒಂದೇ ಬಳ್ಳಾರಿ ಮತ್ತು ಸೊಂಡೂರು ಕೊಟ್ಟಿರ್ತಾರೆ ಅಷ್ಟೇ, ಇದಕ್ಕೆ ಮತ್ತೆ ಕೊಟ್ಟಿಲ್ಲ ಅವ್ರು. ಅದಾದ್ಮೇಲೆ ಅವ್ರು ಹೇಳಿದಾರೆ ಏನಂತ, ದೊಡ್ಡಗೌಡರು ಮತ್ತು ಅಮರೇಗೌಡರು ಇಬ್ಬರು ನಿಂತ್ಕೊಂಡಿದ್ರು ಚುನಾವಣೆಗೆ, ತಾಕತ್ತಿದ್ರೆ ಅವ್ರ ಮೇಲೆ ಸವಾಲು ಹಾಕ್ಬೇಕಾಗಿತ್ತು, ನನ್ನ ಮೇಲೆ ಸವಾಲು ಹಾಕಿದ್ರು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಪಾಪ ಹಳೇದನ್ನೆಲ್ಲ ಮರ್ತಿದ್ದಾರೆ ಅವ್ರು. ಯಾಕಂದ್ರೆ ಇವರು ಈ ಹಿಂದೆನೂ ಕೂಡ 2013 ಸರ್ಕಾರ ಇತ್ತು, ಅವಾಗ ಇವ್ರಿಗೆ ಮಾಡ್ಸೋಕ್ಕಾಗಿರ್ಲಿಲ್ಲ. ಅವಾಗ 25 ವರ್ಷದಿಂದ ನಿಂತಿದ್ದು ಸಮುದಾಯ ಭವನ, ಇದು ಶಾದಿ ಮಾಲ್. ಅವಾಗ ಯಾಕೆ ಅವಾಗ ಮಾಡೋಕ್ಕಾಗಿರಲಿಲ್ಲ ಅಂತಂತಂದ್ರೆ ಇವ್ರಿಗೆ ಅವತ್ತು ಕಾಂಗ್ರೆಸ್ನವರು ಇವ್ರ ಮೇಲೆ ಅವಿಶ್ವಾಸ ಮಾಡಿದ್ರು, ದೂರನ್ನು ಕೊಟ್ಟಿದ್ರು ಇವ್ರ ಮೇಲೆ ಕಾಂಗ್ರೆಸ್ನ ಪರವಾಗಿ ಮಾಡಿಲ್ಲ, ಈತ ಪಕ್ಷ ವಿರೋಧ ಚಟುವಟಿಕೆ ಮಾಡ್ಯಾನ ಅಂತೇಳಿ. ಅವ್ರ ಮೆಚ್ಚ ಸಲುವಾಗಿ ನಾನು ಚಳಿಗೆರೆಯಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೊಬ್ಬರು ಬಂದು ಹೇಳಿದ್ರು, ಇಲ್ಲ ದೋಟ್ಯ ಇದು ಹೂಲಿಗೆರೆಯಲ್ಲಿ ಮಾನ್ಯ ಹಸನ್ ಸಾಬ್ರು ಇಲ್ಲ ಈಗಿರ್ತಕ್ಕಂಥ ಶಾಸಕರು ಭಾಳ ಸೊಕ್ಕಿ ಬಂದಾರ ಅಂತ ಹೇಳಿ ಮಾತಾಡ್ಯಾರ ಅಂತ ನನಗೆ ಹೇಳಿದ್ರು. ಭಾಳ ತೆಗೆದು ನೋಡೋಣ, ಭಾಳ ಸ್ಪಷ್ಟವಾಗಿ ನಾ ಮಾತಾಡ್ತಕ್ಕಂಥ ಭಾಳ ಸ್ಪಷ್ಟವಾಗಿದೆ. ಅದು ರಾಜಕೀಯವಾಗಿ ಅವ್ರು ಬಳಸ್ಕೊಂಡ್ರೆ ಆಮೇಲೆ ಆ ಪ್ರಶ್ನೆ ಬೇರೆ. ನಾನು ಹೇಳ್ತಕ್ಕಂಥ ಏನು, ಈ ಕ್ಷೇತ್ರದ ಜನ ಭಾಳ ಬುದ್ಧಿವಂತರಿದ್ದಾರೆ.
ನಾನು ತಪ್ಪು ಮಾಡಿದರೆ ನನಗೆ ಸುಣ್ಣ ನೀರು ಕುಡಿಸ್ತಾರೆ, ಇನ್ನೊಬ್ರು ಮಾಡಿದ್ರೆ ಇನ್ನೊಬ್ರು. ನಾನು ಹೆಸರು ಕೂಡ ಹೇಳಿಲ್ಲ, ಅಮರೇಗೌಡ ಅಂತ ಹೇಳಿಲ್ಲ, ಹಸನ್ ಸಾಹೇಬ್ರು ಅಂತಲೂ ಹೇಳಿಲ್ಲ ನಾನು. ಇನ್ನೊಬ್ರು ಯಾರು ಬೇರೆ ತಪ್ಪು ಮಾಡಿದ್ರೆ ಅವ್ರಿಗೂ ಕೂಡ ಸುಣ್ಣ ನೀರು ಕುಡಿಸ್ತಾರೆ ಜನ, ಯಾರು ಸೊಕ್ಕಿಂದ ಅವ್ರು ಕುಡಿಸ್ತಾರೆ ಬಿಡಿ, ಅದೇನು ಪ್ರಶ್ನೆ ಇಲ್ಲ, ಪಾಪ ಅವ್ರು ಹಳೇದು ಮರ್ತಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಿದ್ದೆ ನಾನು. ಆದರೆ ಇವರು ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ನಾನೇನು ಹಿಂದೆ ಮುಂದೆ ಮಾತಾಡಿ ಎಲ್ಲ ಕಟ್ ಮಾಡಿ ಎಲ್ಲ ಕಡೆ ಕಳಿಸಿದ್ರು. ಏನು ಹೇಳಿದರು? ಮಾತಾಡಿದ್ರೆ ಅವ್ರಿಗೆ ಸವಾಲು ಅವ್ರಿಗೆ ಹಾಕ್ಬೇಕಾಯ್ತು, ನನಗೆ ಹಾಕಿದೆ ಶಾಣೆ ಅಂತೀರ ದಡ್ಡ ಅಂತೀರ ಅಂತ ಕೇಳಲ್ಲ. ಈ ಹಸನ್ ಸಾಬ ಹುಚ್ಚದನೋ ಶಾಣೆ ಅದನೋ ನನಗೆ ಗೊತ್ತಿಲ್ಲ, ಏನು ಪಾಪ ಹುಚ್ಚಿರ್ಬೇಕವ ಅಂತ ನನಗೆ ಅನ್ಸುತ್ತ. ಆ ಕಾರಣಕ್ಕಾಗಿ ಏನು ಹೇಳ್ಯಾನ, ಅದನ್ನು ನಮ್ಮ ಸಮುದಾಯದವರು ಅವತ್ತು ಇಡೀ ಊರು ತುಂಬನ ಸುಣ್ಣ ನೀರು ಉಗ್ಗಿದ್ರು ಅಂತ ಹೇಳ್ಯಾನ. ಪಾಪ ಸಮುದಾಯದವ್ರು ಯಾರು ಕೂಡ ಉಗ್ಗಿಲ್ಲ ಅವತ್ತು. ಈತನ ಮಗ ಮತ್ತು ಈತನ ಮಗನ ಚೇಲಾಗಳು 4 ಮಂದಿ, ಇವ್ರನ್ನ ಬಿಟ್ರೆ ಆ ಸಮುದಾಯದವ್ರು ಯಾರೂ ಹೋಗಿಲ್ಲ. ಪಾಪ ಮುಸ್ಲಿಂ ಸಮುದಾಯದವ್ರು ಯಾರೂ ಹೋಗಿ ಅಂದ್ರೆ ನೀರು ಚೆಲ್ಲಿಲ್ಲ, ಸುಣ್ಣ ನೀರು ಚೆಲ್ಲಿಲ್ಲ. ನಾನು ರಾಜಕೀಯವಾಗಿ ಅಂದ್ರೆ ಇದು ಮಾಡಕ್ಕೆ ಹೋಗಿಲ್ಲ. ಇವರು ಯಾರು, ಇವರು ಈತನ ಮಗ ಮತ್ತು ಈತನ ಮೂರ್ನಾಲ್ಕು ಮಂದಿ ಚೇಲಾಗಳು ಮಾಡಿರ್ತಕ್ಕಂಥದ್ದು. ಪಾಪ ಈತನಿಗೇನೋ ದಡ್ಡ ಅನ್ಬೇಕು ಹುಚ್ಚ ಅನ್ಬೇಕು ನನಗೆ ಗೊತ್ತಿಲ್ಲ. ಅವತ್ತಿಂದ ಇವತ್ತು ಇದನ್ನೆಲ್ಲ ಯಾಕೆ ಕೇಳಕತ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರು ಮೆಚ್ಚಿಸ್ಬೇಕಾಗಿದೆ ಕಾಂಗ್ರೆಸ್ಸಿಗರನ್ನವರು. 2013ರಲ್ಲಿ ಇವ್ರು ಏನು ಮಾಡಿದಾರೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ. ಅದನ್ನು ಪುನಃ ಮತ್ತೆ ಊಟ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವ್ರನ್ನ ವಿಶ್ವಾಸಕ್ಕೆ ಮಾಡ್ತಾ ಇದ್ದಾರೆ. ಮತ್ತು ಬಳಸ್ತಕ್ಕಂಥ ಶಬ್ದಗಳು, ಒಬ್ಬ ಹಿರಿಯ, ನಾನು ಆತನಿಗೆ ದೊಡ್ಡ 20 ವರ್ಷ ಹಿರಿಯ ಅಂತ ಹೇಳ್ತಾರೆ ಅವ್ರು. ನನಗಿಂತ ಮುಂಚೆ ಅವರು ಶಾಸಕರಾಗಿದ್ದಾರೆ. ಸುಳ್ಳು ಹೇಳ್ತಾನ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸುಳ್ಳು ಹೇಳ್ತೀನೋ ಬಿಡ್ತೀನೋ ಅಂತಕ್ಕಂಥ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಎಲ್ಲ ದಾಖಲೆ ಇಟ್ಕೊಂಡು ನಾನು ಮಾತಾಡಕತ್ತೀನಿ. ಸರ್ಕಾರದಾಗ ಕೇಳ್ಬೇಕಪ್ಪ, ನನ್ನ ಮೇಲೆ ನನ್ನ ಮುಂದೆ ಯಾಕೆ ಕೇಳ್ಬೇಕು, ಪ್ರೆಸ್ಗೆ ಯಾಕೆ ಹೋಗ್ಬೇಕು ಅಂತಂದ್ರೆ ಸರ್ಕಾರದಲ್ಲಿ ಕೇಳೇ ಬಂದೀನಿ ನಾನು. ಇದನ್ನು ಸರ್ಕಾರದಲ್ಲಿ ಕೇಳಾರ್ದ ಬಂದಿಲ್ಲ ನಾನಿಲ್ಲಿ. ಇನ್ನು ಏನಾದ್ರು ನಾನು ಹಕ್ಕುಚ್ಯುತಿ ಮನ್ನೆ ಮಾಡಿ ಅಧಿಕಾರಿಗೆ ತೊಂದರೆ ಆಗುತ್ತೆ. ಭಾಳ ಸ್ಪಷ್ಟವಾಗಿ ನನಗೆ ಹೇಳಿದಾರೆ ಅವ್ರು. ಮಾತನಾಡ್ತಕ್ಕಂಥ ಸಂದರ್ಭ ಹೇಳಿದ್ದಾನೆ, ಇಲ್ಲಿ ಕರ್ಕೊಂಡು ನನಗೆ ಹೇಳಿದ್ದಾರೆ. ಹಸನ್ ಇವರು ಯಾರು ಜಮೀರ್ ಅಹ್ಮದ್ ಅವರು ಭಾಳ ಸ್ಪಷ್ಟವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಕಕ್ಕೆ ಕುಂದಿಸ್ಕೊಂಡು ನನಗೆ ಹೇಳಿದಾರೆ, ದೊಡ್ಡಗೌಡ ನಾನು ಬೇರೆಯವ್ರ ಮಾತು ಅನಿವಾರ್ಯ ಅವ್ರು ಬಂದು ನಂಗೆ ಒತ್ತಡ ಮಾಡಿದ ಮೇಲೆ ಮಾಡಿದ್ದೀನಿ, ದಯವಿಟ್ಟು ತಪ್ಪು ಇದು ಮಾಡಬೇಡ, ಅಧಿಕಾರಿಗಳಿಗೆ ಸಮಸ್ಯೆ ಆಗುತ್ತೆ ಅಂತೇಳಿ ನನ್ನ ಕಿವಿಯಾಗ ಅವ್ರು ಹೇಳಿದ ಮೇಲೆ ಬಿಟ್ಟಿದ್ದೀನಿ. ಪಾಪ ಇವ್ರಿಗೆ ಏನಾಗ್ಬಿಟ್ಟು ಮಾಡ್ಸ್ಕೊಂಡ್ ಬಂದ್ಬಿಟ್ರೆ ಯಾವ ಅಧಿಕಾರಿ ಹೋದ್ರೆ ಇವ್ರಿಗೆ ಏನಾಗಬೇಕಾಗೈತೆ, ಯಾವ ಅಧಿಕಾರಿಗಳ ಮನೆಗೆ ಹೋದ್ರೆ ಇವ್ರಿಗೆ ಏನಾಗಬೇಕಾಗಿಲ್ಲ, ಇವ್ರ ಹೆಸರು ಬಂದೈತೆ ಅಷ್ಟೇ ಸಾಕು. ಮತ್ತು ಅದಕ್ಕೆ ಹಣ ಜಮಾ ಆದ್ಮೇಲೆ ತಿದ್ದುಪಡಿ ಆಗಿದೆ, ಅದು ಹಣ ಜಮಾ ಆದ್ಮೇಲೆ ತಿದ್ದುಪಡಿ ಆಗೈತೆ. ಅದಕ್ಕೆ ಮತ್ತೊಮ್ಮೆ ಅವಲೋಕನ ಮಾಡ್ಕೊಳ್ಬೇಕು. ಹಿರಿಯ ಅಂತ ಹೇಳ್ತಾರೆ ಪಾಪ, ಹಿರಿಯಾಗಿರ್ಬೇಕಂತ ಬುದ್ಧಿಗಳು ಇರ್ಬೇಕು ಅವ್ರಿಗೆ ಅಂತ ನನ್ನ ಅನಿಸಿಕೆ. ಇಲ್ಲಾಂದ್ರೆ ಜನ ನಾನು ದಡ್ಡದಿನೋ, ಏನು ಹಸನ್ ಸಾಬ್ ದಡ್ಡದನೋ, ಏನು ಹುಚ್ಚದನೋ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ, ನಾನು ಮಾಡ್ತಕ್ಕಂಥದ್ದಲ್ಲ. ಕಾಡ ಅಧ್ಯಕ್ಷ ಆಗಿದ್ದೀವಿ ಅಂತೇಳಿ ಅದಕ್ಕೇನು ಎರಡು ಕೊಂಬು ಬಂದಿಲ್ಲ.
ಅತಿಯಾಗಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದೇ ರೀತಿ ಮುಂದುವರೆದ್ರೆ ಇನ್ನಷ್ಟು ದಾಖಲೆಗಳ ನನ್ನ ಕಡೆ ಬೇರೆ ಬೇರೆ ಅದಾವೆ, ಬೇರೆ ರೀತಿಯೊಳಗೆ ನಾನು ಮುಂದುವರಿಬೇಕಾಗತ್ತೆ. ಏನು ಭಾಳ ಸ್ಪಷ್ಟ ದಾಖಲೆ ಕೊಡಿ. ಏನು ಯಾರನ್ನೂ ಅವ್ರು ಭೇಟಿಯಾಗಿಲ್ಲ ಅಂದ್ರೆ ಭೇಟಿಯಾಗಿದ್ದಕ್ಕೆ ನಿಮ್ಗೆ ಪ್ರೂಫ್ ಕೊಟ್ಟಿದ್ದೀನಿ. ಅವ್ರು 3-4 ಸಲ ನಾನು ಭೇಟಿಯಾಗಿದ್ದೀನಿ, ಬೇರೆ ಬೇರೆ ರೀತಿ ಫೋಟೋಸ್ ಇವೆ, ಅವ್ರ ಆದೇಶ ಕಾಪಿಗಳಿವೆ. ಎಷ್ಟು ನಾನು ಕೊಟ್ಟ ಮೇಲೆ ಒಂದೇ ಸಾರಿ ಅವ್ರು ಮಾಡಿರ್ತಕ್ಕಂಥದ್ದು. ಅದಾದಮೇಲೆ ಮತ್ತೆ ಹೋಗಿ ನಾನು ಮತ್ತು ಬೇರೆದ್ರಾಗ ಹಾಕ್ಬೋದಾಗಿತ್ತು. KKD ಬಗ್ಗೆ ಹಾಕಕ್ಕೆ ಬರೋದಿಲ್ಲ, ಅದು KKD provision ಇಲ್ಲ, ಅದು ತನಗೆ ಗೊತ್ತಿಲ್ಲ ಅಂದ್ರೆ ಬೇರೆದ್ರಾಗ ಕೇಳಿ ಕೇಳಿ ಪಾಪ ಅದು ಜ್ಞಾನದ ಕೊರತೆ ಐತೆ ಅಂತಂದ್ರೆ ಇನ್ನೊಬ್ರಿಗೆ ಕೇಳಿ ಕೇಳಿ ಪ್ರಶ್ನೆ ಏನೈತಿ? ಈಗ ನನಗೆ ಗೊತ್ತಿಲ್ಲಪ್ಪ ಅಂದ್ರೆ ಗೊತ್ತಿಲ್ಲ ಅನ್ಬೇಕು ನಾನು. ನನಗೆ ಗೊತ್ತಿಲ್ಲ ಅಂದ್ರೆ ಬೇರೆದ್ರಾಗ ಕೇಳಿ ಕೇಳಲ್ಲ, ಅದಕ್ಕೆ ನಾವು ನಾಚಿಕೆ ಏನೈತಿ? ಬರೋ ಹೊತ್ನಾಗ ಅಮರೇಗೌಡರು ಫೋನ್ ಮಾಡಿದ್ರು, ಹೇಳ್ತಿದ್ರು ಅವರು, ಇಲ್ಲ ಅನ್ಸಲ್ ಸಾಬ್ ಹಿಂಗೈತದ ಅಂತೇಳಿ. ಅವರು ಕೂಡ ಅಮರೇಗೌಡರು ಎಷ್ಟೇ ಸಲ ಪ್ರೆಸ್ ಮೀಟ್ ಮಾಡೋದು ಏನೇ ಮಾಡಿದ್ರು ಕೂಡ ಕೆಳಮಟ್ಟದ ಭಾಷೆಗಳನ್ನು ಎಂದೂ ಕೂಡ ಅವ್ರು ಬಳಸಿಲ್ಲ. ಏನು ಈ ಮನುಷ್ಯ ಒಬ್ಬ ಹಿರಿಯ ತಾಯಿ, ಒಬ್ಬ ಶಾಸಕರಿಗೆ ಯಾವ ರೀತಿ ಮಾತನಾಡಬೇಕು ಅಂತಕ್ಕಂಥದ್ದು ಗೊತ್ತು. ಹೇಳಿದ್ರು ನಿಮ್ಮ ತಮ್ಮ ಹಿಂಗಂತಂದ್ರು, ದಡ್ರದನ ಶಾಣೆ ಅದಂತ ಕೇಳಿದ್ರು ನಂಗಂತೇಳಿ. ನಾನು ಭಾಳ ಮಂದಿ ಕೇಳಿದ್ರು, ನೀವು ಈ ರೀತಿ ಮಾತಾಡಿದ್ರಿ, ಅವ ನಿಮ್ಮ ಅಣ್ಣ ಏನು ಹುಚ್ಚದನ ಈ ರೀತಿ ಯಾಕೆ ಮಾತಾಡ್ತಾನವ ಅಂತ ಕೇಳಿದ್ರು ನಂಗೆ. ಹೌದಪ್ಪ ಹುಚ್ಚದನ ಮಾತಾಡ್ತಾನ ಏನು ಹೇಳ್ತೀರಿ ಅಂತ ನೀವು ನಾವು ಸಮರ್ಥನೆ ಮಾಡಿ ಕೇಳ್ಬೇಕಲ್ಲ. ಮತ್ತೆ ಅಧಿಕಾರಿಗಳು ತೊಂದರೆ ಆಗ್ತಕ್ಕಂಥದ್ದು ಮಾಡಿದಿತ್ತು, ಏನು ಆಗ್ಬೇಕಾಗಿಲ್ಲ. ಯಾಕಂದ್ರೆ ಮಾಡಿಸಿ ಬಂದ್ಬಿಟ್ಟೆ ನೀವು ಯಾರ ಹೆಸರು ಹೋದ್ರೆ ನಾನು ಹೇಳಿರ್ತಕ್ಕಂಥ ಭಾಳ ಸ್ಪಷ್ಟಪಡಿಸಿದ್ದೀನಿ ಅವತ್ತು ನಿಮ್ಮೆಲ್ಲರಿಗೂ ಸ್ಪಷ್ಟಪಡಿಸೀನಿ. ನಾನು ವಿರೋಧ ಪಕ್ಷದಾಗಿದ್ದುಕೊಂಡು ನನಗೆ ಕೊಡ್ಬೇಕಂತ ಮಾಡಿದ್ರು ಕೊಡ್ಬಾರ್ದಂತ ಮಾಡಿದ್ರು ಮಾಡಿಲ್ಲ ಅಂತ ಈಗ ಲಾಸ್ಟಿಗೆ ಕೊಟ್ಟರು ಅವ್ರು. ನೀವು ಅದನ್ನ ಇನ್ನೂ 50 ಲಕ್ಷ ಕೇಳ್ಬೇಕಾಗಿತ್ತಲ್ಲ, ಯಾರು ಬೇಡ ಅಂದ್ರೆ ನಿಮ್ಗೆ ಇನ್ನೊಂದಿಷ್ಟು ತೊಗೊಂಬರಲ್ಲ, ಕ್ಷೇತ್ರಕ್ಕೆ ಕೆಲಸ ಆಗ್ತಾವ. 100-100 ಕೋಟಿ 2 ಸಲ ಮಾಡಿದಾನ, 1 ರೂಪಾಯಿ ಕೊಟ್ಟಿಲ್ಲ, ಅದಕ್ಕೆ ಕೊಡಕ್ಕೆ ಬರೋದಿಲ್ಲ ಅದು. ಈಗ ಮತ್ತೆ 4 ಎಷ್ಟು 3 ಕೋಟಿ ಅಲ್ಲ ಅದು, 3 ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ನಿಧಿ ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಅವರು ಕೇಳಿಕೊಳ್ಳಿ ಪಾಪ ಕೊಟ್ಟರು ಅವರು. ಬೇರೆ ಬೇರೆ ಕಡೆ ಕೂಡ ಹಂಚಿಕೆ ಮಾಡಕತ್ತೀವಿ ನಾವು ಅದನ್ನ. ಬರ್ಲಾರ್ದನ್ನ ಜ್ಞಾನದ ಕೊರತೆಯಿಂದ ಮಾತನಾಡೋದು ಬೇಡ ಅಂತ ಇಷ್ಟಿದೆ. ನಾನು ಎಲ್ಲ ದಾಖಲಾತಿ ಕೊಟ್ಟಿದ್ದೀನಿ, ಎಲ್ಲವನ್ನೂ ಕೂಡ ನಿಮ್ಗೆ ಒದಗಿಸ್ತಾರ ಫೋಟೋ ಸಮೇತ, ಯಾವ್ಯಾವ ಆಗ್ಯಾವ ಯಾವಾಗಿಲ್ಲ ಅಂತೇಳಿ. ಅದಕ್ಕೆ ಪಾಪ ಅವ್ರು ಹಿರಿಯರು ಭಾಳ ಮಾತಾಡ್ಬಾರ್ದು, ನಾನು ಅವ್ರ ಬಗ್ಗೆ ಹೆಚ್ಚಿಗೆ ಮಾತಾಡಿದ್ರೆ ತಪ್ಪಾಗುತ್ತಾ ಅಂತ ನನ್ನ ಒಂದು. ಯಾಕೆ ನಾನು ಒಬ್ಬ ಸಂಸ್ಕೃತಿ ಮನೆತನದಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಕ್ಷೇತ್ರದ ಜನ, ನನ್ನ ತಂದೆ ತಾಯಿ ಯಾರಿಗೆ ಯಾವ ರೀತಿ ಭಾಷೆ ಬಳಕೆ ಮಾಡ್ಬೇಕು ಅಂತ ಪಾಪ ಈ ಒಂದು ಹುಚ್ಚಪ್ಪ ತಂದೆ ತಪ್ಪಾಗೈತಿ ಅನ್ನೋ ಗೊತ್ತಿಲ್ಲ, ಅದು ಆ ರೀತಿ ಬಳಸಬಾರ್ದಾಗಿತ್ತಾನೆ ನಾನು. ಆದರೂ ಅವರು ನಾಲಿಗೆ ಮೇಲೆ ಇಡ್ತೇವೆ, ಇಲ್ಲಾಂದರೆ ಇದರ ಪರಿಣಾಮವನ್ನು ಮುಂದಿನ ದಿನಮಾನ ಬೇರೆ ರೀತಿ ಎದುರಿಸ್ತಾರೆ ಅವ್ರು. ಪಾಪ ಸಮುದಾಯದ ಮೇಲೆ ಹಾಕೋದು ಬೇಡ. ಸಮುದಾಯದವ್ರು ಯಾರೂ ನೀರು ಚೆಲ್ಲಿಲ್ಲ, ಅವರು ಯಾರು ಬಂದು ನಮ್ಗೆ ಇದನ್ನ ಮಾಡಲ್ಲ. ಇವ್ರು ಯಾರೋ 4 ಮಂದಿ ಮಾಡ್ಲಿಕ್ಕೆ ಆ ಸಮುದಾಯನ ಯಾಕೆ ಮಾಡ್ತಾರೆ? ಸಮುದಾಯ ನಾ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಕತ್ತಿಲ್ಲ, ಇವ್ರು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ. ಯಾಕಂತಂದ್ರ ಇವ್ರಿಗೆ ಒಮ್ಮೆ ಮಾಮರೇಗೌಡನ ಕಡೆ ತೋರಿಸಿ ಇಷ್ಟು ಮಂದಿ ಅದ್ರ ಅಂತೇಳಿ ಲಾಭ ಪಡಿಬೇಕಾಗೈತೆ, ಒಮ್ಮೆ ಇನ್ನೊಂದು ಕಡೆ ತೋರಿಸಿ ಲಾಭ ಪಡಿಬೇಕು, ಇವ್ರಿಗೆ ಲಾಭ ಬೇಕು, ನನಗದ್ರ ಅವಶ್ಯಕತೆ ಇಲ್ಲ, ದಾರಿ ತಪ್ಪಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಏನೈತೆ ಅದನ್ನ ಹೇಳಿನ ಅಷ್ಟೇ ನಾನು. ದಾಖಲಾತಿ ಅದು ತಗೊಂಡು ನೋಡ್ರಿ, ನೀವು ಹೋಗಿ ಕೇಳಿರ್ಬೇಕಾರೆ ಅವ್ರನ್ನ ಜಮೀರ್ ಅಹಮದ್ ಯಾಕ್ರಿ ಈ ರೀತಿ ನೀವು ಹೇಳಿರ ಅಂತ ಹೇಳಿ ಕೇಳ್ಬೋದು ಅವ್ರನ್ನ ಹೋಗಿ. ಅವ್ರು ಈಗ ಇನ್ನೊಂದು ಆದೇಶ ಮಾಡ್ಸಂಬ ನಿಂಗೆ ಅಂದಿಲ್ಲ ಅಂತ ಅವ್ರು ನಾಳೆ ಹೋಗಿ ಮಾಡ್ಸಂದ್ರು ಮಾಡ್ಸ್ಕೊಂಬರ್ಬೋದು. ಅದಕ್ಕೆ ಹಕ್ಕುದಾರ ಅದಾರ ಅವರು. ಅದಕ್ಕೆ ಸ್ವಲ್ಪ ಸಂಯಮದಿಂದ ಎಲ್ಲವನ್ನು ಕೇಳತಕ್ಕಂಥ ಶಕ್ತಿ ಆ ಮನುಷ್ಯನಿಗಿರ್ಲ ಅಂತ.
ಅಂಜುಮನ್ ಕಮಿಟಿ ಅವರು ನಿಮ್ಗೆ ಬಂದು ಅನುದಾನದ ಬಗ್ಗೆ ಕೇಳಿದ್ರಂತ, ಭೇಟಿ ಆದ್ರು. ನಾವು ಎಷ್ಟು ಸಲ ಭೇಟಿ ಈಗಾಗಲೇ ನಾನು ಎಸ್ಟಿಮೇಟ್ ಎಲ್ಲ ನಮ್ಗೇನು ಬೇಡಿಕೆ ಇತ್ತು ಅದನ್ನ ಕಳಿಸಿರ್ತೀನಿ, ಈಗ ಆಗೋದಲ್ಲ, ಮುಂದಿನ ವರ್ಷ ಬಾರಪ್ಪ ಅಂತ ಹೇಳಿ ಕಳಿಸಿದ್ರು.
ನೋಡ್ರಿ, ಯಾವ ಬಂದಿರತಕ್ಕಂಥವ್ರು ಅಲ್ಲ ಕೇಳಿ, ಅವ್ರು ಮಾಡಲಿ.
ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ರು ಸರ್.
ನನ್ನ ತಲೆ ಭಾಳ ಸಲ ಏನು ಬಂದಿಲ್ಲ ಅವರು.
ಸ್ಪಂದನೆ ಮಾಡಲಿಲ್ಲ ಇವರು ನಮ್ಗೆ ಗ್ರಾಂಟ್ ಕೂಡ ಅಂತ ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ ಅದನ್ನೇ ಹೇಳ್ತೀನಿ. ಒಂದೇ ಬಾರಿ ನನ್ನ ತಲೆ ಬಂದಿದ್ದವ್ರು ಒಮ್ಮೆ. ಆ ಸಮಿತಿ ಆದಮೇಲೆ ನನ್ನ ತಲೆ ಒಮ್ಮೆ ಬಂದಿದ್ದವರು ಇಲ್ಲೇ ಅದ್ರ ನೋಡಿ, ಬಂದಿರತಕ್ಕಂಥವ್ರು ಕೂಡ ಇಲ್ಲೇ ಅದ ಒಮ್ಮೆ ಬಂದಿದ್ರು. ನಾನು ಈಗಾಗಲೇ KKDB ಮಾಡಿ ಲಿಸ್ಟ್ ಮಾಡಿ ಕಳಿಸಿದ್ದೀನಿ, ಬಂದಾಗ ಕೊಡ್ತೀನಿ. KKDB ಕೊಡೋಕೆ ಬರೋದೇ ಇಲ್ಲ ಅದು. ನೀವು ಈಗ ಅದನ್ನೇ ಹೇಳೀನಿ ನಾನು. ಮತ್ತೆ ನಿಮ್ಮ ಮುಂದೆ ಮಾತಾಡ್ಬೇಕಾದ್ರೆ ಎಲ್ಲ ಕ್ಲಾರಿಫಿಕೇಶನ್ ತೊಗೊಂಡೆ ಮಾತಾಡ್ಬೇಕು ಕರೆಕ್ಟಾಗಿ. ಸಮುದಾಯ ಭವನಗಳಿಗೆ ಕೊಟ್ರಿ, ಶಾದಿ ಮಲಿಗೆ ಕೊಡ್ತಾ ಇಲ್ಲ ನೀವು ಏನು ಅಂತ ಕೇಳಿದ್ಮೇಲೆ, ಇಲ್ಲ ಅದಕ್ಕೆ ಅದು ಸೇರಿಸಿಲ್ಲ, ಮುಂದಿನ ಸರಿ ಸೇರಿಸಿದಾಗ ಏನೋ ಮಾಡೋಣ್ರಿ, ಸೇರ್ಸೋ ಅವಶ್ಯಕತೆ ಐತಿ ಅದನ್ನು ಕೂಡ ಅಂತ ಹೇಳಿದ್ರು. ಕೊಡೋಕೆ ಬರೋದಿಲ್ಲ ಅದು. ನಾನು ಶಾಸಕರ ನಿಧಿಯಿಂದ 10 ಲಕ್ಷ ಕೊಟ್ಟು ಇದಕ್ಕಂತಾನೆ ಕೊಟ್ಟಿನಿ, ಇವ್ರವ್ರಿಗೆ ಕೊಟ್ಟು ಬಂದಾರ. ಅದನ್ನು ಕೂಡ ಇನ್ನೂ DC ಪರಿಶೀಲನೆ ಮಾಡ್ತೀನಿ. ನಾನಿದ್ದಾಗ ಕೊಟ್ಟಿನಿ, ಅವ್ರಿದ್ದಾಗ ಕೊಟ್ರಿ ಹಿಂದೆ ಅದನ್ನ. ಬಟ್ ಬದಲಾವಣೆ ಆಗಿರ್ತಾವ, ಒಂದೊಂದು ಆದೇಶಗಳು ಮಾರ್ಪಾಡಾಗಿರ್ತಾವಲ್ಲ. ಅವ್ರ ಪಾಪ ಅವ್ರು ಕರ್ಕೊಂಬಂದಾರ, ಅವ್ರು ಹಂಗೆ ಹೇಳಿರ್ಬೇಕು, ಇಲ್ಲ ಅಂತಲ್ಲ. ಆದ ಅವ್ರು ಬಂದಿರೋದು ಒಂದೇ ಬಾರಿ. ಅದು ನೌಕರಿ ಇದ್ದು ಮಸ್ತರ್ ಅದು ಪಾಪ ರಿಟೈರ್ಮೆಂಟ್ ಆದ್ಮೇಲೆ ಅಧ್ಯಕ್ಷ ಆಗ್ಯಾರ ಅವರು. ಮತ್ತೆ ನೌಕರಿ ಇದ್ದಾಗ ಎಷ್ಟು ಸಲ ಬಂದ್ರೆ ಕೇಳ್ರ ಅಂತಲ್ಲ ಅವರು. ಈ ಪ್ರಸ್ತಾಪ ಮಾಡ್ಯಾರನ? ಮಾಡಿಲ್ಲ, ಒಮ್ಮೆ ಬಂದು ಮಾಡ್ಯಾರ. ನನ್ನ ತಲೆ ಬಂದಿರೋದ ಒಮ್ಮೆ ಅವರು.
ದೊಡ್ಡನಗೌಡರು ಬರೇ ಶಾಸಕರಲ್ಲ, ವಿರೋಧ ಪಕ್ಷದ ಮುಖ್ಯ ಸಂಚೇತಕರಾಗ್ಯಾರ. ಅವ್ರು ಬರೇ ಸುಳ್ಳುಗಳನ್ನ ಹೇಳ್ತಾರ. ಒಬ್ರು ಒಂದು ಸರ್ಕಾರ ಆದೇಶವನ್ನ ಒಬ್ಬ ಹಸನ್ ಸಾಬ್ ತಿದ್ದುಪಡಿ ಮಾಡಕ್ಕೆ ಸಾಧ್ಯನಾ? ಆ ತಾಕತ್ತು ದೊಡ್ಡ ಜಮೀರ್ ಅಹಮದ್ ಅವ್ರಿಗೆ ಕೇಳುವಂತ ತಾಕತ್ತು ದೊಡ್ಡನಗೌಡರು ಐತೋ ಇಲ್ಲೋ?
ಶಾಸಕರು ನನ್ನ ಜನ ಮಾಡಿದ್ದಾರೆ, ನಾನು ಸುಳ್ಳು ಕರೆವು ಅಂತಕ್ಕಂಥ ಜನರಿಗೆ ಗೊತ್ತಿದೆ. ಈ ಮನುಷ್ಯನಿಂದ ಸರ್ಟಿಫಿಕೇಟ್ ಪಡೆಯತಕ್ಕಂಥ ಅವಶ್ಯಕತೆ ನನಗಿಲ್ಲ. ಏನು ಇವರು ಒಮ್ಮೆ ಶಾಸಕರಾಗಿದ್ದಾರೆ, ಜನರ ಕ್ಷೇತ್ರದ ಜನರ ಆಶೀರ್ವಾದದಿಂದ, ಎಲ್ಲರ ಸಹಕಾರದಿಂದ. ನನಗೆ 3 ಬಾರಿ ನನ್ನ ಮಾಡಿದ್ದಾರೆ, 2 ಬಾರಿ ನನ್ನ ತಂದೆಯವರು ಮಾಡಿದ್ದಾರೆ. ಏನು ನಾನು ಜಮೀರ್ ಅಹ್ಮದ್ ಅವ್ರನ್ನ ಕೇಳಿದ್ದೀನಿ ಹೋಗಿ ಆದೇಶ ಯಾಕೆ ತಿದ್ದುಪಡಿ ಮಾಡ್ರಿ ಅಂತ. ಅದಕ್ಕೆ ನಿಮ್ಗೆ ತೋರಿಸಿದೆ ನನ್ನ ಫೋಟೋನ. ಮೊದ್ಲು ಯಾಕೆ ಹಾಕಿದ್ರಿ, ಆಮೇಲೆ ಯಾಕೆ ತಿದ್ದುಪಡಿ ಮಾಡಿದ್ರಿ? ಅವ್ರದ್ದು ಹಾಕಿದ ಸಮಸ್ಯೆ ಇದ್ದಿಲ್ಲಲ್ಲ, ಅದೇನು ಪ್ರಶ್ನೆ ಇತ್ತು. ಇಂದು ಈ ರೀತಿ ಆಗ್ಯಾವ ಹಲವಾರು. ಅದು ನಮ್ಮ ಹೆಸರು ತೆಗೆದು ಹಾಕಿಲ್ಲ ಅವರು, ಅವ್ರ ಹೆಸರನ್ನ ಕಳಿಸಿರ್ತಕ್ಕಂಥ ಉದಾಹರಣೆಗಳದು. ಮತ್ತು ನಾವು ಅನಿವಾರ್ಯ ಹಕ್ಕುಚ್ಯುತಿಗೆ ಹೋಗ್ತೀನಿ ಅಂತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಇಲ್ಲ ಸರ್ ನಮ್ಮ ಸಮಸ್ಯೆ ಆಗುತ್ತೆ ಅಂದಮೇಲೆ ಅವರು ಕೂಡ ಕರೆದೇ ಬ್ಯಾಡ್ ಬಿಡ್ದು ಆಗೈತೆ, ಅದು ಭಾಳ ಹಂಗೆ ಒತ್ತಡ ಮಾಡಿ ಮಾಡ್ಸ್ಯಾರ ಅಂತ ಅವರು ಹೇಳ್ಯಾರ. ಎಲ್ಲವನ್ನೂ ಕೂಡ ಹೇಳಕ್ ಆಗೋದಿಲ್ಲ ಪಾಪ ಮಾತಾಡಿರ್ತಕ್ಕ, ಅದು ಅನಿವಾರ್ಯ ಅಂತ ಹೇಳೇನಂತ ಮಾತಾಡಕತ್ತಿ.
ಕಾನೂನಾತ್ಮಕವಾಗಿ ಮಾತನಾಡುವಂಥದ್ದು ದೊಡ್ಡನಗೌಡರು ಅವ್ರು ಮಾತನಾಡ್ತಾರೆ.
ಹಾಂ, ಕಾನೂನು ಅಂತಂದ್ರೆ ಹೆಂಗೆ ಮಾತಾಡ್ಬೇಕು? ಇದು ಟ್ರೈನಿಂಗ್ ತೊಗೊಳ್ಳೇನ, ಎಷ್ಟು ಟ್ರೈನಿಂಗ್ ಕೊಡ್ತಾನೆ ಕೇಳ್ರಿ ಸರಿಯಾಗಿ ಕಾನೂನು ಮಾಡತ್ತೆ. ನಾನು ಹ್ಯಾಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತೈತೆ ನಂಗೆ, ಏನಿಲ್ಲ ಅಂತದ್ದು ಗೊತ್ತೈತಿ, ನನಗೆ ಗೊತ್ತಿದೆ ಅದೆಲ್ಲವೂ. ನಾನು ಹುಚ್ಚಲ್ಲ ದಡ್ಡ ಅಲ್ಲ, ಏನು ಇದನ್ನ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ನಂಗೆ. ಊಸುರುಳಿ ಅವಶ್ಯಕತೆ ನನಗಿಲ್ಲ, ಬಣ್ಣ ಬದಲಾಯಿಸೋದು ನನಗೆ ಗೊತ್ತಿಲ್ಲ. ನೇರವಾಗಿರ್ತಕ್ಕಂಥವ್ ನಾನು. ನಿನಗೇನಾಗಬೇಕು, ನೀನು ಯಾರು ಕೂಡ ಶಬ್ಬಸ್ಗಿರಿ ಪಡಿಬೇಕಂತೇಳಿ ಇದು ಮಾಡಕತ್ತಿ ಅಂತಕ್ಕಂಥ ನಿನಗೆ ಬಿಟ್ಟಿರ್ತಕ್ಕಂಥದ್ದು, ಅದೇನು ಅವಶ್ಯಕತೆ ನನಗಿಲ್ಲ. ಅದು 2013ರಿಂದ 18 ಸರ್ಕಾರ ಇತ್ತಲ್ಲ, ನೀವು ಅವಾಗ ಯಾಕೆ ಮಾಡಿಸಿಲ್ಲ?
ಇದೇ ಕಾಂಗ್ರೆಸ್ ನಿನ್ನ ಮೇಲೆ ಅವು ವಿಶ್ವಾಸ ಮಾಡಿದ್ರು ಅವತ್ತು. ಏನು ಕಾರಣ
ಸರ್? ಅನುದಾನದ ವಿಚಾರದಾಗ 2024ರಾಗ ನೀವು ಅಲ್ಲಿ ಅನುದಾನದ ಬೇಡಿಕೆ ನೀವು ಅಲ್ಲಿ ಅಲ್ಪಸಂಖ್ಯಾತರ ಇಲಾಖೆಗೆ ನೀವು ಕೊಟ್ಟಿದ್ರಿ ಸರ್.
ಹೇಳ್ರಿ.
ಅವರು ಈಗ ಅಲ್ಲಿಂದ ಇಲ್ಲಿವರೆಗೂ ಯಾಕೆ ಗ್ರ್ಯಾಂಟ್ ತರಕಾಗಲಿಲ್ಲ? ನಾನು ಬರೇ ಕೇವಲ ಮಾರ್ಚ್ನ್ಯಾಗ ನಾವು ಎಷ್ಟನೇ ಮಾರ್ಚ್ ಒಳಗೆ ತಿಂಗಳೊಳಗೆ ಹೋಗಿ ನಾವು ಗ್ರ್ಯಾಂಟ್ ತೊಗೊಂಬಂದಿವಿ. ಶಾಸಕರದರ ಅಲ್ಲಿ ಆಡಳಿತಾತ್ಮಕ ವ್ಯವಸ್ಥೆಗಳನ್ನು ತಿಳ್ಕೊಂಡಾರವ್ರ ಅವ್ರು 24ನೇ ಆಸ್ತಿಯಾಗ ತೊಗೊಂಬರ್ಬೋದಾಗಿತ್ತು. ಈಗ 1.5 ವರ್ಷ ಯಾಕೆ ಇಟ್ಟು
ಸರ್ಕಾರ
ಅಂತ ಅವ್ರು ಕೇಳಿದ್ರು.
ಅಲ್ಲ, ಇವತ್ತು ಅದಾದ್ಮೇಲೆ ನಾನು ಲೆಟರ್ ಕೊಟ್ಟ ಮೇಲೆ ಒಂದೇ ಒಂದು ಬಾರಿ ಬಿಡುಗಡೆ ಮಾಡಿದ್ದಾರೆ, 3 ಬಾರಿ ಮಾಡಿಲ್ಲ. ಇಲ್ಲಿ ದಾಖಲಾತಿ ಕೊಡ್ತೀನಿ ನಿಮಗೆ. 2023, 24, 24, 25 ಎಲ್ಲವೂ ದಾಖಲಾತಿಗಳು ಇಲ್ಲಿ ಇದಾವೆ. ಅದಕ್ಕೆ ತರಿಸಿ ನಾನು ಅವರು ಸಹಿ ಮಾಡಿ ಕೊಟ್ಟಿದ್ದವರು, ಇಲಾಖೆಯಿಂದ ಸಹಿ ಮಾಡಿ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ಇಲ್ಲ ಸಂಪೂರ್ಣ ಮಾಹಿತಿ ಅದಾವ ನಿಮ್ಗೆ. ಏನ್ರಿ ಅವರು ಇದು ಏನೋ ಆದೇಶಗಳು ಇದು ಮಾಡಿದ್ದು ಸಹಿ ಇರ್ತಕ್ಕಂಥದ್ದು ಐತಿ ನಿಮ್ಗೆ ಕೊಟ್ಟಿನಿ. ಒಮ್ಮೆ ಮಾಡಿದ್ದವರು ಅವಾಗ Koppal ಕ್ಕೆ 1 ಕೋಟಿ ಕೊಟ್ಟರು, Koppal ಕ್ಕೆ ನಮಗೆ ಕೊಟ್ಟಿಲ್ಲ.
ಅವ್ರು 3 ಬಾರಿ ಮಾಡಿದ್ರು.
ಈ ಸತಿ ಏನು ಕೊಟ್ರಲ್ಲ, ನಾವೆಲ್ಲಿ ಕೊಟ್ಟಿಲ್ಲ ಅಲ್ಲಿ ಅವ್ರಿಗೂ ಇದು ಮಾಡಿಲ್ಲ, ನಮ್ಗೆ ಕೊಟ್ಟರು ಈ ಸತಿ. ಏನು ನಮ್ಗೆ ಯಾಕೆ ಬಿಟ್ರಿ ಅಂತಂತಂದ್ರೆ ಅನಿವಾರ್ಯ. ಒಮ್ಮೊಮ್ಮೆ BJP ಅಂತ ಕೊಟ್ಟಿರ್ಲಿಕ್ಕಿಲ್ಲ ಅಂತ ಹೇಳ್ಯಾರಲ್ಲ ಅವರು, ಅವ್ರು ಹೇಳಿದ್ರಲ್ಲ BJP ಅಂತ ಕೊಟ್ಟಿರ್ಲಿಕ್ಕಿಲ್ಲ ಅಂತೇಳಿ, ಅದೇ ಕಾರಣಕ್ಕಾಗಿ ಕೊಟ್ಟಿರ್ಲಿಲ್ಲ ಅವರು ಫಸ್ಟಲ್ಲಿ ಇದು ಮಾಡೋದ್ನಾಗ. ಈ ಸತಿ ಕೊಡ್ತೀನಿ, ಬೇರೆದವ್ರಿಗೆ ಕೊಟ್ಟಿಲ್ಲ, ನಮ್ಮ ಪಕ್ಷಕ್ಕೂ ಭಾಳ ಮಂದಿಗೆ ಕೊಟ್ಟಿಲ್ಲ ಇದನ್ನ. ಭಾಳ ನಮ್ಮ 3-4 ಮಂದಿಗೆ ಅಷ್ಟೇ ಕೊಟ್ಟಿದ್ದಾರೆ ಇವನು. ಹಾಂ, 3-4 ಸಲ ನಮ್ಮ 3-4 ಮಂದಿ ಮಾತ್ರ ಕೊಟ್ಟಿದ್ದಾರೆ ಇವನು. ಏನು ರೀ BJP ಅಂತ ಮಾಡ್ತೀರಿ ಹೆಂಗೆ ನೀವು ಈ ಸತಿ ಈ ರೀತಿ ಕೊಡ್ತಾ ಇಲ್ಲ ನಮ್ಗೆ ಅದು ಗುದ್ದಾಡಿದ ಮೇಲೆ ಕೊಡ್ತೀನಿ. ಅವ್ರು ಭಾಳ ಸ್ಪಷ್ಟ ನಿಮ್ಗೆ ಅವತ್ತೂ ಹೇಳಿದ್ದೀನಿ, ಇವತ್ತೂ ಹೇಳ್ತೀನಿ. ನಾನು ಲಾಡ್ ಸಾಹೇಬ್ ಉಷ್ಟ್ರು ಓದತ್ತೆ ಭಾಳ ಹೇಳಿದ್ರು, 25 ಲಕ್ಷ ಕೊಡ್ರಿ ಸರ್ ಅಂತ. ನೀನು 10 ಲಕ್ಷ ಕೊಡು ನಿನ್ನ ಫಂಡಿಂದ, ನಾನು 15 ಕೊಡ್ತೀನಿ ಅಂತ ಹೇಳಿದ್ರು. ಖಂಡಿತ 10 ಕೊಡ್ತೀನಿ ಅಂತ ಅವತ್ತು ನಾನು ಬಂದ ತಕ್ಷಣ, ನಾನು ಫಂಡ್ ಬಂದ ತಕ್ಷಣ 10 ಕೋಟಿ 10 ಲಕ್ಷ ಕೊಡ್ತೀನಿ ಅಂತ ಹೇಳಿ, ನೀವು 15 ಲಕ್ಷ ಕೊಡ್ರಿ ಅಂತ ಹೇಳಿದೆ. 25 ಲಕ್ಷ ಇಲ್ಲ ಬಿಡುಗಡೆ ಮಾಡ್ತೀನಿ, 10 ಲಕ್ಷ ಕೊಡು ಅಂತಂದು ಆಯ್ತು ಅಂತ ಹೇಳಿ.
ಅವ್ರು ಮೊನ್ನೆ 3 ಸಲ ರಿಲೀಸ್ ಆಗೈತೆ ಗ್ರ್ಯಾಂಟ್.
ಇಲ್ಲೇ ಐತೆ ಕೊಡ್ತೀನಿ ನಿಮ್ಗೆ, ಅದನ್ನ ಕೊಡ್ತೀನಿ ಈಗ ನಿಮ್ಗೆ ದಾಖಲಾತಿ ಕೊಡ್ತೀನಿ, ಸಂಪೂರ್ಣ ಐತಿ ನಿಮ್ಗೆ, ಇಲ್ಲೇ ತಗೊಂಡವ್ರು ನೀವು ಅದನ್ನ.
ಅಲ್ಪಸಂಖ್ಯಾತರ ಕುರುಗಳಲ್ಲ, ಅವ್ರ ಶಿಕ್ಷಣವಂತರು. ಮುಸ್ಲಿಂ ಸಮಾಜಕ್ಕೆ ಏನಾದ್ರು ದೊಡ್ಡ 1 ರೂಪಾಯಿ ಕೊಟ್ಟಿದ್ದ ಉದಾಹರಣೆ
ಅಂದ್ರೆ ಏನು
ಅಲ್ಪಸಂಖ್ಯಾತ ಕುರಿಗಳಲ್ಲ.
ಅಲ್ಲಲ್ಲ, ಅದು ನೋಡಿ ನಾನು ಸತ್ಯ. ಅವ್ರು ಭಾಳ ಮಾರ್ಮಿಕವಾಗಿ ಆ ಮಾತನ್ನು ಹೇಳಿದ್ದಾರೆ, ಕುರಿಗಳಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಬಳಸಿದ್ದಾರೆ. ನಾವು ಅಲ್ಪಸಂಖ್ಯಾತರು ಎಲ್ಲೂ ಕೂಡ ವಿದ್ಯಾವಂತರಿಲ್ಲ ಅಂತ ಹೇಳಿಲ್ಲ ನಾನು. ಅದು ಅವ್ರ ಮುದ್ದೆ ಅರ್ಥನೆ ಏನು, ನಾನು ಆ ಜನಾಂಗದವನು ಇರೋದ್ರಿಂದ ಏನು ನಾವೆಲ್ಲರೂ ಕೂಡ ಕುರಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಪಾಪ ನಮ್ಮ ಸಮಾಜ ಕುರಿಗಳಿದ್ದಾಗ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಏನು ಅವರು ಕೂಡ ವಿದ್ಯಾವಂತರ, ಕುರಿಗಳೆಲ್ಲ ಅವರು ವಿದ್ಯಾವಂತರಾದಾರೆ ಭಾಳ ಜನ. ಅದು ಮಾರ್ಮಿಕವಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ತಾಕತ್ತಿದ್ದು ನೇರವಾಗಿ ಹೇಳಲ್ಲ, ನೀವು ಕುರಿ ಇದ್ದಾಗದಿ ಅಂತೇಳಿ ಸುದ್ದಿ ಬಳಸಿ ಯಾಕೆ ಕೇಳ್ತೀರಿ?
ಹೇಳ್ರಿ, ನಿಮ್ ತಾಕತ್ತಿದ್ರೆ ನೀವು ಕುರುಬರಂದ್ರೆ ಕುರಿ ಇದ್ದಂಗಪ್ಪ ಉಸುರು ಅಂತ ಹೇಳ್ರಲ್ಲ. ನಿಮ್ಗೆ ಆ ಗಂಡಸ್ತನ ಆ ತಾಕತ್ತಿದ್ರ ಅವ್ರ ಕೃಪೆ ಏನೈತೆ, ಅವ್ರ ಆಶೀರ್ವಾದ ಏನೈತೆ ನಿಮ್ಗೆ ಗೊತ್ತೈತೆ, ಮೋಸ್ಟ್ಲಿ ನೀವು ಮರ್ತಿರ್ಬೇಕು. ಏನು ಯಾವ ರೀತಿ ನಿನ್ನ ಅವ್ರ ತಲೆ ಮೇಲೆ ಒತ್ತು ಮೆರ್ಸ್ಯಾರ ಅಂತ ತಿಳ್ಕರ್ರಿ ನೀವು. ಅವ್ರ ಕುರಿಗಳಂತಲೇ ನಿಮ್ಮನ್ನ ಒತ್ತು ಮೆರ್ಸ್ಯಾರ ಅಂತ ಚುನಾವಣೆಯಾಗ. ಇಲ್ಲಿಗೆ ಅವ್ರ್ಯಾಕೆ ನಾನು ಆರಿಸ್ತಿದ್ರಂತ ಅವ್ರು ಪಾಪ ಅವ್ರದ್ದು. ಒಬ್ಬ ಶಾಸಕ ಒಬ್ಬ ಜನಾಂಗದಿಂದ ಆಗೋದಿಲ್ಲ, ಎಲ್ಲರೂ ಕೂಡ ಬೇಕು, ಎಲ್ಲರ ಅವಶ್ಯಕತೆ ಐತಿ. ಆದರೂ ಆ ಜನಾಂಗದ ಕೊಡುಗೆನೂ ಕೂಡ ಅವ್ರಿಗೆ ಐತೆ ಅನ್ನೋದು ಅವ್ರು ತಿಳ್ಕೊಬೇಕಂತ. ಎಲ್ಲ ಜನಾಂಗದವರಿದ್ರು ಒಬ್ಬ ಶಾಸಕನಾಗ್ತಾನೆ, ಯಾರು ಒಂದ್ ಜನಾಂಗ ಮಾಡಿದಲ್ಲ, ಅದರಲ್ಲಿ ಆ ಜನಾಂಗದ ಪಾತ್ರನೂ ಐತಂತ, ಹೆಚ್ಚಿನ ಪಾತ್ರ ಐತೆ ಅಂತ ತಿಳ್ಕೊಬೇಕು. ಅವತ್ತು ಅವ್ರು ಮರ್ತಾರ, ಅವರು ಮರಿಲ್ಲ, ಅದು ಪ್ರಶ್ನೆ ಇಲ್ಲ. ನೆನಪು ಮಾಡೋದು, ನಾನು ನೆನಪು ಮಾಡಿ ಏನೋ ಆಗ್ಬೇಕಾಗಿಲ್ಲ ನನಗೆ ಅವರಿಂದ. ಕುರಿಗಳ ಪಾಪ ಹಿಂದಕ್ಕೆ ತಕೋಬೇಕು ಅವರು. ಆ ಜನಾಂಗ ಯಾರೋ ದಡ್ರಿಲ್ಲ ಇವತ್ತು. ನೀವು ನೇರವಾಗಿ ತಾಕತ್ತಿದ್ರ ಏನು ಅವಶ್ಯಕತೆ ಇಲ್ಲ.
ಸರ್, ಮೊನ್ನೆ ನೀವು ಮಾಡಿದ ಸುದ್ದಿಗೋಷ್ಠಿ ಪುಂಡರ ಗೋಷ್ಠಿ ಅಂತ ದೊಡ್ಡ ಅಪಾದನೆ ಮಾಡಿದ್ದಾರೆ.
ಅವ್ರ ಮಗನೇ ಹೇಳಿದಾನೆ.
ಅದಕ್ಕೆ ನಮ್ಮಲ್ಲೇ ಇದೆ ದಾಖಲೆ ಇದೆ.
ಅಲ್ಲಲ್ಲ, ಅವ್ರ ಮಗನೇ ಪುಂಡರ ಗೋಷ್ಠಿ ಅಂತ ಹೇಳಿದಾನೆ ಅಲ್ಲ ಸರ್, ಅವ್ರ ಮಗನೇ ಹೇಳಿದಾನೆ, ಅವ್ರ ಮಗನೇ ಸ್ವತಃ ಹೇಳಿದಾನೆ ಬಿಡಿ, ನನಗೆ ಗೊತ್ತಿದೆ ಅದು ಏನಂತಂತೇಳಿ.
ಅದಕ್ಕೆ ತಮ್ಮದೇನಾದ್ರು
ಅಂದ್ರೆ ಇಲ್ಲಿ ಇರ್ತಕ್ಕಂಥವ್ರು ನೀವು ಮಾಧ್ಯಮದವ್ರು ಅಷ್ಟು ನೀವು ಪುಂಡ್ರಿದ್ದಂಗ
ಅವ್ರು ನೀವು ಮಾಡಿದ ಸುದ್ದಿಗೋಷ್ಠಿ ಪುಂಡರ ಅಂತ ಹೇಳಿದಾರೆ ಸರ್, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ ಸರ್.
ಅಲ್ಲ. ಸುದ್ದಿಗೋಷ್ಠಿಗೆ ಅಂತಂದ್ರೆ ಸುದ್ದಿಗೋಷ್ಠಿಗೆ ಯಾರು ಬರ್ತಾರೆ? ಸುದ್ದಿಗೋಷ್ಠಿಗೆ ಯಾರು ಬರ್ತಾರಪ್ಪ? ಮಾಧ್ಯಮದವ್ರು ತಾನೇ ಬರೋದು.
ಸುದ್ದಿಗೋಷ್ಠಿ ಮಾಡಿದ್ರೆ
ಸುದ್ದಿಗೋಷ್ಠಿ ಮಾಡಿದವ್ರು ಹೇಳ್ಯಾರ
ಸುದ್ದಿಗೋಷ್ಠಿ ಮಾಡಿದ್ರೆ ಹೇಳಿಲ್ಲ ಅವರು, ಇದು ಸುದ್ದಿಗೋಷ್ಠಿ ಅಲ್ಲ ಪುಂಡ್ರ ಗೋಷ್ಠಿ ಅಂತ ಹೇಳಿದಾರೆ ಅವರು. ಬಹಳ ಕೇಳಿ.
ಇಲ್ಲ ಸರ್, ಇಲ್ಲ ಸರ್, ಅಲ್ಲ, ಅದು ಅವರು ಹೇಳಿರೋ ಉದ್ದೇಶ ಸರ್, ನಿಮ್ ಡೈರೆಕ್ಟ್ ಆಗಿ ಅದು
ಅದೇ ಮತ್ತೆ
ಯಾರು ಹೇಳಿದ್ರಿ ಅವ್ರ
ನೇರವಾಗಿ ನಿಮ್ಗೆ ಹೇಳ್ರಿ.
ಯಾರು ಹೇಳಿ ಬಿಡ್ಲಿ, ಇದು ಅದು ಸಂಬಂಧ ಅಲ್ಲ, ನಂಗೆ ಡೈರೆಕ್ಟ್ ಅಂತಲ್ಲ, ಸುದ್ದಿಗೋಷ್ಠಿ ಅಲ್ಲ ಅದು, ಪುಂಡರ ಗೋಷ್ಠಿ ಅಂತ ಹೇಳಿದಾರೆ ಅವರು.
ಒಬ್ಬ ಶಾಸಕನ ವಿರೋಧದ ಮೇಲೆನ ಗೋಷ್ಠಿ ಬರ್ಬೇಕಾಗತ್ತೆ ಪತ್ರಕರ್ತರು.
ಮತ್ತೆ ಬರೋಕೆ ಅಂದ್ರೆ ನಿಮಗೂ ಕೂಡ ಇನ್ಕ್ಲೂಡಿಂಗ್ ಅವಮಾನ ಮಾಡಿದಾಗ ಅಂತದ್ದು, ನೀವು ಕೂಡ ಒಂದು ಪುಂಡ್ರಿದ್ದಂಗೆ ಅಂತ. ಅವ್ರಿಗೆ ನಾವೇನ್ ಹೇಳ್ತೀವಿ ಅಂತ ತಗೊಂಡು ಹಾಕ್ತಾರೆ ಅಂತ ನೀವು ಅವ್ರ ಅಂದ್ರೆ ಎಷ್ಟು ಚಾನಲ್ ಅಂತ ತಿಳ್ಕೊಳ್ರಿ ನೀವು ಸ್ವಲ್ಪ. ಭಾಳ ಬುದ್ಧಿವಂತರು ಇವರು, ಬುದ್ಧಿವಂತರ ಮಗ ಎಷ್ಟು ಬುದ್ಧಿವಂತಿರ್ಬೇಕು ಲೆಕ್ಕ ಹಾಕಿ.
ರಾಜಕಾರಣ ಅಭಿವೃದ್ಧಿ ನಿಮ್ ನಿಮ್ ಪಕ್ಷದಿಂದ ನೀವೇನು ಸಮರ್ಥಿಸ್ಕೊಂತಿರ್ತೀರಿ ರಾಜಕಾರಣ ವಿಚಾರದೊಳಗ, ಅದನ್ನ ಮೀರಿ ಈ ಸಮುದಾಯನ ಯಾಕೆ ಇದ್ರೊಳಗ ತರುವಂತ ಪ್ರಯತ್ನ ಆಗತ್ತೆ?
ನಾವು ಪ್ರಶ್ನೆನೇ ಇದ್ದಿಲ್ಲ, ಈ ಸಮುದಾಯ ಕೊಟ್ಟಿದ್ವಿ ಅಂತ ಅಷ್ಟೇ ಹೇಳಿದ್ವಿ ನಾವು. ಇದನ್ನ ಯಾಕೆ ತಂದ್ರಿ ಅಂತಕ್ಕಂಥದ್ದು ನಾವು ಕೇಳಿದೀವಿ. ಅವರು ಎಲ್ಲ ಕ್ಲಿಯರ್ ಮಾಡಿದಾರಲ್ಲ, ಬೇರೆ ಬೇರೆ ಸಮಾಜದ ಹೇಳ್ತಂದಿದ್ದಾರೆ ಅವ್ರು. ಏನು ಅವಶ್ಯಕತೆ ಇತ್ತು ಅದಕ್ಕೆ ಅವ್ರದ್ದು?
ಒಂದು ಅಭಿವೃದ್ಧಿ ಮಾಡುವಂತ ಒಂದು ಛಲ, ಒಂದು ಒಳ್ಳೆ ಸಂದೇಶವನ್ನು ಜನರಿಗೆ ಕೊಡುವುದು.
ಗ್ಯಾರಂಟಿ ಇದ್ರೊಳಗಡೆ ಈ ವರ್ಷ ಮಾರ್ಚಿಗೆ ಯಾವುದೇ ಒಂದು ರೂಪಾಯಿನೂ ಕೂಡ ಬಿಡುಗಡೆ ಆಗಿಲ್ಲ. ಬೆಲೆ ಏರಿಕೆ ನಿತ್ಯ ನಿರಂತರ ಏರ್ತಾ ಇದೆ. ಯಾವುದೇ ಇವತ್ತಿನವರೆಗೂ ಅಭಿವೃದ್ಧಿ ಕೆಲಸಗಳಿಗೆ KKRDB ಬಿಟ್ಟರೆ, KKRDB ಇರ್ಲಿಕ್ಕಂದ್ರೆ ಈ ಜನ ನಮ್ಮನ್ನು ಓಡಿಸಾಡಿ ಬಿಡ್ತಿದ್ರು ಈ ಸತಿ. ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಯಾವುದು ಕೂಡ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ನಾನು ಹೇಳ್ತಾ ಇಲ್ಲ, ಇದು ಕಾಂಗ್ರೆಸ್ ಶಾಸಕರು ಹೇಳ್ತಿದ್ದಾರೆ. ಸ್ವತಃ ರಾಜು ಕಾಗೆ ಅಂತಕ್ಕಂಥ ಒಬ್ಬ ಶಾಸಕ, ತಾವು ನೋಡಿದ್ರಿ ಮಾಧ್ಯಮಗಳ ಮೂಲಕ ಬಹಳ ಜನ ಮಾಡಿದ. ಉದಾಹರಣೆಗೆ ಹೇಳಕತ್ತೀನಿ, ವಿಧಾನಸೌಧದಲ್ಲಿ ಹೋಗಿ ನಾನು ಊರ್ಲ ಹಾಕೊಂಡ್ರು ನಂಗೆ ಅನುದಾನ ಸಿಗಲ್ಲ ಅಂತ ಹೇಳಿದ ಆ ಮನುಷ್ಯ.
ಕವಿಯಪ್ಪರು ಮಾತಾಡಿದ ಅದ್ರ ಬಗ್ಗೆ ಏನು ಆಡಳಿತ ಪಕ್ಷ ಶಾಸಕರು ಪ್ರತಿ ವಿಧಾನಸಭೆಯಲ್ಲೂ ಕೂಡ ಇದು ನಾವು ಮಾತಾಡ್ತೀವಿ. ಇದು ಮಾಡೋದ್ನಾಗ ಆ ಶಾಸಕರು ಮಾತಾಡ್ ನಾವು ಮಾತಾಡ್ತೀವಿ. ಅದ್ರ ಮಧ್ಯನೂ ಕೂಡ KKDB ಎಷ್ಟು ಸಾಧ್ಯ ಆಗ್ತದೆ ಮಾಡ್ತಾ ಇದೀವಿ. ಬೇರೆ ಬೇರೆ ಕನಸುಗಳಿವೆ. 2 ವರ್ಷ ಈಗ ಇದರೆಲ್ಲ ಕಳೆದಿದ್ದಾರೆ ಅವರು. ಮುಂದೆ ಆಗ್ಬೇಕು. ನಾನು ಏನು ಸಹಿ ಮಾಡಬೇಕು, ಜನ ಏನು ವಿಶ್ವಾಸ ಹಿಡಿದ್ರೆ ಅದಕ್ಕೆ ತಕ್ಕನಾಗಿ ಕೆಲಸ ಮಾಡ್ತೀನಿ. ಇವರಿಂದ ಸರ್ಟಿಫಿಕೇಟ್ ಪಡ್ತಕ್ಕಂಥದ್ದಿಲ್ಲ, ನಾನು ಸುಳ್ಳು ಹೇಳಿ ಇದು ಮಾಡ್ತಕ್ಕಂಥದ್ದು ಏನಿಲ್ಲ. ಅದು ಇದು ಜನರಿಗೆ ನಾನು 3 ಸಲ ಆಯ್ಕೆ ಮಾಡ್ತಿಲ್ಲ. ನಾನೇನು ಮನೆಗೆ ಕುಂದಿರ್ಸ್ತಿದ್ದಿಲ್ಲ, ಜನ ಮೂಲಿ ಕುಂದಿರ್ಸ್ತಿದ್ರು. ಇಷ್ಟು ದಿನ ನನ್ನ ಜನ ಮೂಲಿ ಕುಂದಿರ್ಸ್ತಿದ್ರು. ಒಳ್ಳೆ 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 ಪುನಃ ಪುನಃ ಆರಿಸ್ತಾ ಇರಲಿಲ್ಲ. ಅದು ಮೂಲಿ ಕುಂದ್ರಕ್ಕೆ ನಂಗೆ ಇಚ್ಛೆ ಇಲ್ಲ. ಮೂಲಿ ಕೂತು ಮಾತಾಡೋ ಅವಶ್ಯಕತೆಯೂ ನನಗಿಲ್ಲ. ನಾನೇನು ಜನರ ಮಧ್ಯೆ ಬಂದು ಮತ್ತೆ ನಾನು ಚಾಲ್ತಿ ಆಗ್ಬೇಕಂತೇನಿಲ್ಲ ನನಗೆ. ಜನ ಚಾಲ್ತಿನೇ ಇಟ್ಟರು ನನ್ನ. ಯಾರೋ ಚಾಲ್ತಿಯಲ್ಲಿ ಇರ್ತಕ್ಕಂಥವ್ರು ಬಂದು ಸುದ್ದಿಗೋಷ್ಠಿ ಮಾಡಿ ಏನ್ರ ಹೇಳ್ಬೋದು. ನಾ ಚಾಲ್ತಿಯಾಗ ಇದೀನಿ, ನಾನೇನು ಇದಿಲ್ಲ.
ಸರ್, ಅಜ್ಮೀರ್ ಸಾಹೇಬ್ ಅವರು ಹೇಳಿದ್ರು ಲಾಸ್ಟ್ಗೆ ಒಂದು ಮಾತನ್ನ. ಅಜ್ಮೀರ್ ಸಾಹೇಬ್ ಯಲಬುರ್ಗಿ ಅನ್ನೋರು, ಲಾಡ್ ಸಾಹೇಬ್ರು ಸರಿಯಾಗಿ ಮಾತಾಡೋದು ಕಲಿಬೇಕು, ಇಲ್ಲ ಒಡ್ಸ್ಕೊಂಡು ಹೋಗ್ತಾರ ಅವರು ಅನ್ನೋ ಮಾತನ್ನ ಹೇಳಿದ್ರು. ಅವ್ರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಸ್ಪಷ್ಟೀಕರಣ ಕೊಡಕ್ಕೆ ಹೇಳ್ತೀನಿ ನಾನು. ನಾನು ಕೇಳಿದ್ದು ಯಾರ್ಯಾರ ಕಾಲದಲ್ಲಿ ಏನೇನು ಅನುದಾನ ಬಂದಿದೆ ನಮ್ಮ ಶಾದಿ ಮಾಲಕ ಅನುದಾನ ಲೆಕ್ಕನ, ಅಂಜುಮನ್ ಲೆಕ್ಕ ಅಲ್ಲ. ಒಂದನೇ ಕ್ಲಾರಿಫಿಕೇಶನ್. ಎರಡನೇದ್ದು, ಸಮಾಜದವ್ರು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು ಅಂತ ಹೇಳಿದ್ದೀನಿ. ಸಮಾಜದವ್ರು ಯಾರು ಆ ಶಾದಿ ಮಾಲಕ್ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿಲ್ಲ. ಎರಡನೇದ್ದು. ಮೂರನೇದ್ದು, ಸಮರ್ಪಕ ಬಳಕೆ ಆಗ್ತಾ ಇಲ್ಲ ಅಂತ ಎಲ್ಲಿ ಹೇಳಿಲ್ಲ ನಾನು. ನೀವು ಮೊನ್ನೆ ನಂದು ಪ್ರೆಸ್ ಮೀಟ್ನಲ್ಲಿ ನಿಮ್ಮ ಹತ್ರ ವಿಡಿಯೋ ಇದೆ, ಆತಗೆ ಕಿವಿ ಕಣ್ಣು ಸರಿಯಾಗಿ ಕಾಣ್ತಾವಿಲ್ಲ ಆತಗ ಹೇಳ್ರಿ. ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತೀನಿ ನಾನು. ಕಿವಿ ಕಣ್ಣು ಅಂದ್ರೆ ಮಷಿನ್ ಇಟ್ಕೊಂಡು ಕೇಳನ್ರಿ ಆತಗ. ಅಜ್ಮೀರ್ ಸಾಬ್ ಯಲಬುರ್ಗಿ ಅನ್ನೋ ಅವ್ರ ಅಣ್ಣನ ಮಗರೇ ಆತ ಮಾತಾಡ್ತಾನೆ, ಲಾಡ್ ಸಾಬ್ರು ಇದೇ ನಮೂನಿ ಮಾತಾಡ್ತಾ ಹೋದ್ರೆ ಒಡ್ಸ್ಕೊಂತಾರ ಅವ್ರು ಅಂತೇಳಿ
ಧಮಕಿ ಆಗ್ತಕ್ಕಂಥ ಕೆಲಸ.
ಧಮಕಿ ಇದು ನಿಮ್ಮ ಮಾಧ್ಯಮದ ಮುಖಾಂತರ ಮುಂದೆನೆ ಇಷ್ಟೆಲ್ಲ ನಡೀತಿದೆ.
ಮಾಧ್ಯಮದವ್ರು ಎಂತ ಮತ್ತೆ
ಯಾವ್ದಾರಲ್ಲ.
ಶಾಮಿ ಸಾಬ್.
ಮತ್ತೆ ಕಳೆದ ಇನ್ನೊಬ್ರು ಮಾತಾಡ್ತಾರೆ, ಕಳೆದ 20 ವರ್ಷ ನಮ್ಮ ತಂದೆಯವರು JDS ನಲ್ಲಿದ್ರು, ತಾಲೂಕ್ ಪಂಚಾಯತಿಗೆ ನಿಂತಿದ್ರು. ಅವತ್ತಿನ ಒಂದು ವಿಷಯ ತೆಗೆಯೋದು ಅವಶ್ಯಕತೆನೇ ಇಲ್ಲ ಅಲ್ಲಿ. ಅದನ್ನ ತೆಗೆದು ಇನ್ನ ಬೆಂಕಿನ ಆರಿಲ್ಲ, ಅದು ಆರಿಲ್ಲ, ಇದು ಆರಿಲ್ಲ ಅನ್ನೋ ಪ್ರಶ್ನೆ ಏನೈತಿ? ಈಗ ಬಂದಿರೋದು ಸಮಾಜದ ವಿಷಯ, ಅದೆಷ್ಟು ಮಾತಾಡಿ ಮುಗಿಸ್ಬೇಕಾಗಿತ್ತು. ಕಳೆದ ಈಗ ನಮ್ಮ ತಂದೆಯವರೆಲ್ಲ ಕಾಲ್ವಾಗ್ಯಾರ, ಅದು ಪ್ರಶ್ನೆ ಬೇರೆ. ಚುನಾವಣೆ ನಡೆದು 21 ವರ್ಷ ಆಗೈತೆ, ಅದು ನೀವು ಪ್ರಸ್ತಾಪ ಮಾಡೋ ಅವಶ್ಯಕತೆ ಏನೈತಿ? ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಹೊಡ್ಸ್ಕೊಂಡು ಹೋಗೋರು ನಾವಲ್ಲ ನೀವು ಅಂತ ಹೇಳಕ್ ಬಯಸ್ತೀನಿ ನಾನು. ಯಾಕಂದ್ರೆ ಮಾತು ಸರಿಯಾಗಿರ್ಬೇಕು. ಇಲ್ಲ ಕಿವಿ ಸರಿಯಾಗಿ ಕೇಳಿಲ್ಲ, ಕಣ್ಣು ಸರಿಯಾಗಿ ಕಾಣಿಲ್ಲ ಅಂದ್ರ ಅವ್ರಿಗೆ ನಿಮ್ಮ ಮುಖಾಂತರ ಹೇಳ್ತೀನಿ, ಅವ್ರಿಗೆ ಇನ್ನೊಮ್ಮೆ ವಿಡಿಯೋದನ್ನು ಸರಿಯಾಗಿ ಕೇಳಿ ಸರಿಯಾಗಿ ನೋಡ್ಕೊಂಡು ಬೇಕಾದ್ರೆ ಅವ್ರಿಗೆ ಪ್ರತಿಕ್ರಿಯೆ ನೀಡಕ್ ಹೇಳ್ರಿ.
ಬಿಜೆಪಿ
ನಿಮ್ಮ ಮೇಲೆ ಮೊನ್ನೆ ಆರೋಪ ಮಾಡಿದ್ರು ಸರ್ ಅವ್ರು.
ಯಾವ ತಾಲೂಕು
ನಾನು ಅವತ್ತ ತಾವು ಮಾಧ್ಯಮದವ್ರು ಸಾಕ್ಷಿ ಅದಾರ. ನಾನು ಹಸನ್ ಸಾಬ್ರಿಗೆ ಯಾವದ ಪರೋಕ್ಷವಾಗಿ ಬೈದಿಲ್ಲ, ಏಕಪದ ಬಳಕೆ ಮಾಡಿಲ್ಲ.
ಬೇರೆ ಅತಿ ಬೇರೆ ಬೇಡ ಸಾಕಲ್ಲ.
ಬಳಕೆ ಮಾಡೋದನ್ನ ಹಿಂದ ಇಲ್ಲಿ ಮಾಧ್ಯಮದವ್ರು ಹಿಂದ್ಗಡೆ ನೋಡಿರಿ ನೀವು, ಹಿಂದ್ಗಡೆ ನಿಮ್ಮ ಮಾಧ್ಯಮದವ್ರ ಎದುರಿಗಿನ
ಇದನ್ನ ಕಾಪಿ ಅವ್ರಿಗೆ ಕೊಡು.
ಸ್ಪಷ್ಟವಾಗಿ ಹೇಳ್ಯಾರ ಏಕವಚನ ಉಪಯೋಗ ಮಾಡ್ಯಾರ.
ಸರ್ ಅಲ್ಲ, ನನ್ನ ವಿಡಿಯೋ ಐತ್ ಬೇಕಾದ್ರೆ ನೀವು ನೋಡಿ. ನಾ ಏಕವಚನ ಅವ್ರ ಹಸನ್ ಸಾಹೇಬ್ರು ಮಾಜಿ ಶಾಸಕರಂತ ಮಾತಾಡೀನಿ. ಇವತ್ತು ಮುಂಜಾನೆ ಫಕೀರಪ್ಪ ಸರ್ ತೋರಿಸೀನಿ, ನೀವೇನ್ ತಪ್ಪು ಮಾತಾಡಿದ್ರ ಕರೆಕ್ಟ್ ಐತೆ.
ನೀವು ಬೇಕಾದ್ರೆ ನೋಡ್ಬೋದು. ಅದು ಬಹು ಏಕವಚನದ ಮಾತಾಡೋದೇನು ಅವಶ್ಯಕತೆ ಇಲ್ಲ. ಅವರು ಮಾಡ್ತಕ್ಕಂಥ ರೀತಿಗೆ ಅವ್ರು ಉತ್ತರ ಕೊಟ್ಟಿ ಹೊರತಾಗಿ ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎದುರಿಸ್ತಕ್ಕಂಥದ್ದು ಬೆದರಿಸ್ತಕ್ಕಂಥದ್ದು ಮಾಡ್ತಾರಂತ ನಿಮ್ಮ ಮುಂದೆ ನಾ ಹೇಳಿದ್ದೀನಿ. ಆದ್ರೆ ನಿಮ್ಮ ಮಾಧ್ಯಮದ ಮುಂದ್ಗಡೆ ನಮ್ಮ ಬೆದರಿಕೆ ಆಗ್ತಕ್ಕಂಥದ್ದು ಮಾಡಿದಾರ. ಅದು ನಿಮ್ಮ ಮಾಧ್ಯಮದ ಕಣ್ಣಿಗೆ ನೀವು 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 ನೋಡಿದ್ರಿ ಕಣ್ಣಾರೆ ಅದನ್ನ.
ಅಲ್ಲ, ಈಗ 20 ವರ್ಷದ 25 ವರ್ಷ ರಾಜಕಾರಣ ನೋಡಿದ್ರಿ ನೀವು. ಆ ಊರಾಗ ಒಬ್ಬ ಶಾಸಕ, ಪ್ರೆಸೆಂಟ್ ಶಾಸಕ ಅಲ್ಲಿ ಆತ ಆ ಸಂಸ್ಕೃತಿ ಬಂದಂತಾರ ಅವರು.
ಈಗ ನಾವೇನ ಅಂತಕಲ್ರಿ, ಇದು ಈ ದೇಶದ ಪ್ರಧಾನಮಂತ್ರಿ ನೇತೃತ್ವದ ಪಕ್ಷ ಐತಿದು, ನರೇಂದ್ರ ಮೋದಿ ಅವ್ರ ನೇತೃತ್ವದ ಪಕ್ಷ ಐತಿದು.
ಈ ಉಳ್ಕೆ ಶಾಸಕರು ಯಾರು ಆಗತ್ತ ಏನ ಏನ ಈ ಅವಾಗ ಕಾಲ ಇಲ್ಲ ಈಗ. ಯಾಕ್ರಿ ಆತಂದ್ರೆ ಸರ್ ಒಂದು
ಅದ ಬಂದ್ರಲ್ಲ ಒಮ್ಮೆ
ಒಬ್ಬ ರಾಷ್ಟ್ರೀಯ ಪಕ್ಷದ
ನೀವು ಮತ್ತೆ
ಬಡಿಸ್ಕೊಂಡು ಬಂದ್ರ.
ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು ಏನಾರ ನಾವು ತಾಲೂಕು ಅಧ್ಯಕ್ಷರ ಸುಮ್ಮನೆ ಇರಕ್ಕಾಗಲ್ಲ. ಬಹುಶಃ ಹಸನ್ ಸಾಬ್ರಿಗೆ ಅವ್ರ ಕಾರ್ಯಕರ್ತರಿಗೆ ಏನಾದಾಗ ಮನೆ ಕುಂದ್ರ ಚಾಳ ಐತಿ, ನಮ್ಮ ಚಾಳಿ ಇಲ್ಲ ಅದು. ನಮ್ಮ ನಾಯಕರಿಗೆ ಇರ್ಬೋದು, ಯಾರಿಗೂ ಇರ್ಬೋದು. ಒಬ್ಬ ಕಾರ್ಯಕರ್ತರಿಗೆ ಅನ್ಯಾಯ ಆತಂದ್ರೆ ಅವ್ರ ಜೊತೆ ಇರ್ತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಪಕ್ಷದ ಶಾಸಕರನ್ನ ಹಿಡ್ಕೊಂಡು ನಮ್ಮೆಲ್ಲ ಮುಖಂಡರು ಸೇರಿ ಈ ರೀತಿ ಅವ್ರು ಧಮಕಿ ಹಾಕ್ತಕ್ಕಂಥದಕ್ಕೆ ನಾವೇನು ಅಂಜಿ ಮನೆ ಕುಂದ್ರಲ್ಲ. ಇಂಥ ಧಮಕಿ ಭಾಳ ನೋಡಿ ನಾವು. ಅದಕ್ಕೆ ಹಸನ್ ಸಾಬ್ರು ಇನ್ನಾದ್ರೂ ಸುಧಾರಿಸ್ಕೊಂಡು ರಾಜಕಾರಣ ಮಾಡೋದು ಕಲ್ಕಳೆ.
ಈಗ ನಿಮ್ಮ ಊರಾಗ ಬಾ, ನಿಮ್ ಹಿರಿಯರ ಹೇಳ್ತಾರ, ಎಲ್ಲ ಹೇಳ್ತಾರ ಅಂದ್ರಲ್ಲ, ನಿಮ್ಮ ಮೇಲೆ ಅಪಪ್ರಚಾರ ನಿಮ್ದು ಅದು. ಮತ್ತೆ ಅವ್ರ ವಿರುದ್ಧ ಯಾಕೆ ಕಾನೂನು ಕ್ರಮ ಮುಂದಾಗಬಾರ್ದು?
ಕಾನೂನು ಕ್ರಮಕ್ಕೆ ಮಾಡ್ತೀವಿ. ಶಾಸಕರು ಹೇಳ್ತಾರ, ಮುಂದೆ ನಾನು ವಕೀಲ ಇದೀನಿ, ಗೊತ್ತಾಯ್ತು ಅವನಿಗೆ.
ಪಕ್ಷ ಯಾಕೆ ಅರ್ಜ
ಅವನಿಗೆ ಮಾನನಷ್ಟ ಮೊಕದ್ದಮೆ ಅಂತದ್ದು ನೋಡ್ಕೊಂಡು ವಿಚಾರ ಮಾಡ್ತೀವಿ ನಾವು. ವಿಚಾರ ಮಾಡಕತ್ತೀವಿ. ಪಕ್ಷದ ಹಿರಿಯರ ಮಾರ್ಗದರ್ಶನ ತಗೊಂಡು ಅವನ ಮಾನನಷ್ಟ ಮೊಕದ್ದಮೆ ಹೂಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಆಗಿ 3 ದಿವಸ ಆಯ್ತು ಈಗ.
ನಾನು ಇರಲಿಲ್ಲ, ಬೆಂಗಳೂರು ಇದ್ದೆ, ನೀನು ಬಂದೆ, ಇವತ್ತು ಕರೆದಿದ್ದೀನಿ ಅಷ್ಟೇ.
ಸಮಾಜ
ನಿಮ್ಗೆ ದಾಖಲಾತಿ ಕೊಳ್ಳೋ ಸುಮ್ಮನೆ ಮಾತಾಡ್ಬಾರ್ದಲ್ಲ ಯಾವಾಗಲೇ, ಹೌದಲ್ಲ?
ಅಲ್ಲ, ಕುರಿ ಸಮಾಜ ಅಂತ ಇಂತೂ ಅವ್ರು ಮಾತಾಡ್ಬಾರ್ದು. ಮಾಜಿ ಶಾಸಕರು ಅವ್ರಿಗೂ ಒಂದು ಬದ್ಧತೆ ಇರುತ್ತೆ. ಈಗ ಪ್ರೆಸೆಂಟ್ ಏನಪ್ಪ ಅಂದ್ರೆ ಕಾಡ ಅಧ್ಯಕ್ಷ ಯಾವುದೇ ಒಂದು ಸಮಾಜ ಏನಪ್ಪ ಅಂದ್ರೆ ಹೇಳ್ತಂದು ಅವ್ರು ಹಿಂದಕ್ಕಪ್ಪ ಅಂತಂತಂದ್ರೆ ಆಗಲೇ ಶಾಸಕರು ಹೇಳಿದಾಗ ಯಾರಿಂದ ಅವ್ರು MLA ಆದರು ಅನ್ನೋದನ್ನು ಸ್ವಲ್ಪ ಅವರು ಹೇಳ್ಬೇಕು. ಅವ್ರನ್ನೂ ಕಾಂಗ್ರೆಸ್ ಪಕ್ಷ ತರ ನೋಡಿ ನಾವು ಹೆಚ್ಚಿನ ಪ್ರಮಾಣ ನಾವು ಹೋರಾಟ ಮಾಡಿ ಅವಾಗ ಕಾಲದಾಗ.
ಹಿಂದೆ ಆಗ್ಲೇ ಹೇಳ್ದಂಗ ರಾಜಕೀಯ ರಾಜಕಾರಣ ಆಮೇಲೆ ಅಭಿವೃದ್ಧಿ ಕೆಲಸ ಏನಾದ್ರು ಇರ್ಲಿ, ಸಮುದಾಯಗಳನ್ನ ಇದ್ರೊಳಗ
ಏನ ಹೇಳ್ತಾರೆ ತರಬಾರ್ದು,
ಹೇಳಕ್ ತರಬಾರ್ದು ಅಂತ.
ತರಬಾರ್ದು, ಸೌಹಾರ್ದತೆ.
ಯಾರಾದ್ರೂ ತರಬಾರ್ದು ಇರ್ಬೇಕು.
ಅಲ್ಲ, ನಾ ಹೇಳಿದ್ನಲ್ಲ ಸರ್, ನಿಮ್ಗೆ ಮಾತಾಡಿನಲ್ಲ.
ಇನ್ನೊಂದು ಲಾಸ್ಟ್ ಪ್ರಶ್ನೆ ಸರ್.
ಎಸ್ ಸರ್, ಹೇಳಿ.
ಸರ್, ನೀವು ಕೊನೆಯ ಬಾರಿ ಲಾಸ್ಟ್ ಟೈಮ್ ನೀವು ಅಮರೇಗೌಡರು MLA ಇದ್ದಾಗ ಇದೇ ರೀತಿ ಅನುದಾನದ ವಿಚಾರದೊಳಗ ನೀವು ಇದು ಮಾಡಿದ್ರಿ ಅಂತ, ದಾರಿ ತಪ್ಪಿಸೋ ಕೆಲಸ ಮಾಡಿದ್ರು ಅಂತ ಆರೋಪ ಮಾಡಿದ್ರು ಸರ್.
ಅವ್ರು ತಂದ ಅನುದಾನವನ್ನ ಅಲ್ಲಿ
ಅದ್ರ ಬಗ್ಗೆ ನಿಮ್ದು ಅದೊಂದು ಆರೋಪ ಸರ್.
ನಾನ್ ಲೆಟ್ರ್ ಕೊಟ್ರೆ ನಮ್ದಿರ್ತ, ಅವ್ರು ಕೊಟ್ರೆ ಅವ್ರು ಇರ್ತ. ನಾನು ಒಬ್ಬ ಮಾಜಿ ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಅವ್ರು ಶಾಸಕರಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಎಲ್ಲೂ ಕೂಡ ನಾನು ಸರ್ಕಾರಿ ಕಾರ್ಯಕ್ರಮಕ್ಕೆ ಒಂದೇ ಒಂದು ವೇದಿಕೆ ಎತ್ತಿಲ್ಲ ನಾನು. ನಿಮ್ಗೆ ಗೊತ್ತಿರಲಿ, ಯಾವುದೇ ನಮ್ಮ ಮಿನಿಸ್ಟರ್ ಬಂದರು ಯಾರೇ ಬಂದರೂ ಕೂಡ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾನು ಹತ್ತೋದಿಲ್ಲ. ಯಾಕಂದ್ರೆ ಜನ ನಂಗೆ ಬೇಡಪ್ಪ ತಿರಸ್ಕಾರ ಮಾಡ್ರ ಅಂದಮೇಲೆ ಅದು ಹೋಗ್ಬಾರ್ದು ಅಂತೇಳಿ ನಾನು ಹೋಗೋದಿಲ್ಲ. ಭಾಳ ನನ್ನ ಬದ್ಧತೆ ಅದು. ನಾನು ಯಾವತ್ತೂ ತಂದಿನಂತೇನೂ ನನ್ನ ಹೆಸರು ಎಲ್ಲೂ ಪರಿಶೀಲನೆಗೆ ಹೋಗಿಲ್ಲ. ನಾನು ಏನು ಒತ್ತಾಯ ಮಾಡಕ್ಕೆ ಹೋಗಿದ್ದಿಲ್ಲ. ನಂದಿದ್ರೆ ನಂದಿರ್ತಾ, ಅವ್ರು ಇರ್ತಾರೆ. ಅಪ್ಪ ಅವ್ರಿಗೆ ಅಮರೇಗೌಡರು ಎಲ್ಲೂ ಕೂಡ ಆ ರೀತಿ ಕೀಳು ಮಟ್ಟದ ಮಾತನಾಡ್ತಕ್ಕಂಥದ್ದು ಇದು ಎಂದೂ ಅವರು ಮಾಡಿಲ್ಲ. ಬಟ್ ಈ ಮನುಷ್ಯ ಸುಳ್ಳನ್ನು 100 ಬಾರಿ ಹೇಳಿದ್ರೆ ಸತ್ಯ ಆಗುತ್ತೆ ಅಂತ ತಿಳ್ಕೊಂಡು ಹೇಳಕತ್ತೇನ. ಬಹುಶಃ ಅದು ಜನರ ಮನಸ್ಸಿನಲ್ಲಿ ಇರ್ತೀಯ ಏನಂತ ಗೊತ್ತಾಗುತ್ತೆ. ಸುಳ್ಳು ಹೇಳೋ ಅವಶ್ಯಕತೆ ನನಗಿಲ್ಲ, ಅವ್ರಿಗಿರ್ಬೋದೇನೋ. Thank you sir, ಧನ್ಯವಾದ.